40 ವರ್ಷ ಆ ಸಂಘದ ಪರಿವಾರದ ಅಡಿಯಲ್ಲಿ ಇದ್ದವರು, ತಮ್ಮ ಜೀವ ಸವೆಸಿದವರು ಯಾಕೆ ಬಿಟ್ಟು ಬರಲಿಕ್ಕೆ ಕಾರಣ ಆಯಿತು ಅಂತ?
ನಮ್ಮ ಲೈಫಲ್ಲಿ ಎಲ್ಲರೂ ಒಂದು ಘಟನೆ ನಡೆಯುತ್ತಲ್ಲ, ಆವಾಗ ನಮಗೆ ಅನ್ಸುತ್ತೆ, ಓ ಇವರು ಈ ರೀತಿ ನಮ್ಮನ್ನು ಬಳಸ್ಕೊಳ್ತಾರೆ. ಸ್ವಾತಂತ್ರ್ಯ ಹೋರಾಟದಲ್ಲಿ RSS ಪಾಲು ಏನಂತಾನೂ ನಮ್ಗೆ ಗೊತ್ತಿರಲಿಲ್ಲ. ನಮ್ಮ ಥಿಂಕಿಂಗ್ ಅನ್ನ ಬ್ರೈನ್ ವಾಶ್ ಮಾಡ್ಬಿಡ್ತಾರೆ, ನಮ್ಮ ಥಿಂಕಿಂಗ್ ಅನ್ನ ಬ್ರೈನ್ ವಾಶ್ ಮಾಡ್ಬಿಡ್ತಾರೆ. ಇವ್ರದ್ದು ದ್ವಂದ್ವ ನೀತಿ ಗೊತ್ತಾಯ್ತು, ಇದು ಡೋಂಗಿ ಹಿಂದುತ್ವ.
ಅಭ್ಯರ್ಥಿಗಳು RSSನವರು ಅಥವಾ ಸಂಘ ಪರಿವಾರದ ಬಿಜೆಪಿ ಮೂಲದವರು ಸಿಗ್ತಾ ಇಲ್ಲ ಅಥವಾ ಇಲ್ವೇ ಇಲ್ಲ ಅನ್ನುವಂಥದ್ದು.
ಗ್ರಾಫ್ ಇರುತ್ತಲ್ಲ, ಮೇಲಕ್ಕೆ ಹೋದ್ರೆ ಕೆಳಗೆ ಬರಲೇಬೇಕು. So they are in that situation. ನಾವು ಕತ್ತೆ ನಿಲ್ಸಿದ್ರು ಮೋದಿ ಹೆಸರು ಹೇಳಿದ್ರೆ ಗೆಲ್ತಾರಂತ ಒಂದು ಪರಿಸ್ಥಿತಿ ಬರೋದು ಇಡೀ ಭಾರತಕ್ಕೆ ಡೇಂಜರ್, ಸಂವಿಧಾನಕ್ಕೆ ಡೇಂಜರ್.
ಅಬ್ಕಿ ಬಾರ್ 400 ಪಾರ್ ಅದರ ಜೊತೆಯಲ್ಲಿ ಮತ್ತೊಂದು ಹೆಸರು ಮಾಡ್ತಾ ಇರೋದು ಮೋದಿ ಕಿ ಗ್ಯಾರಂಟಿ.
ಕರ್ನಾಟಕದಲ್ಲಿ ನಾವು ಕಾಂಗ್ರೆಸ್ ಗ್ಯಾರಂಟಿ ಅಂತ ಹೇಳ್ತಾ ಇದೀವಿ, ಬಿಜೆಪಿ ಗ್ಯಾರಂಟಿ ಯಾಕೆ ಹೇಳ್ತಾ ಇಲ್ಲ? ಮೋದಿ ಗ್ಯಾರಂಟಿ ಎಲ್ಲ ಮೋದಿ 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 ಅಂತ ಹೇಳಿ ಎಲ್ಲರನ್ನೂ ದಡ್ರು ಮಾಡ್ಬಿಟ್ಟಿದ್ದಾರೆ ನಮ್ಮ ಇಡೀ ನಮ್ಮ ರಾಜ್ಯದಲ್ಲಿ.
ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ಈ ಸಮಯದಲ್ಲಿ ವರ್ಕೌಟ್ ಆಗಲಿಲ್ಲ.
One prime minister one party, that is the end of this game. End of this game.
ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, Sanmarga news ಗೆ ಸ್ವಾಗತ. ಇದು ಚುನಾವಣಾ ಸಮಯ, ಲೋಕಸಭಾ ಚುನಾವಣೆಗೆ ಫೈಟ್ ನಡೀತಾ ಇದೆ. ಅದರ ಮಧ್ಯದಲ್ಲಿ ಅಬ್ಕಿ ಬಾರ್ 400 ಬಾರ್ ಅನ್ನುವಂಥ ಒಂದು ಪ್ರಯತ್ನ ನಡೀತಾ ಇದೆ. ಅಲ್ಲಿ ಅಬ್ಕಿ ಬಾರ್ 400 ಬಾರ್ ಅಂತ ಹೇಳುವವರು ಅವರ ಆಂತರಿಕ ಸಮೀಕ್ಷೆಗಳು ಹೇಳ್ತಾ ಇರೋದು ಒಂದು ಕಡೆ ಮಮತಾ ಬ್ಯಾನರ್ಜಿ ಹೇಳಿದರು, ಈಗ ನೀವು 200ಕ್ಕೆ ದಾಟಿ ತೋರಿಸಿ ಅಂತ ಒಂದು ಕಡೆ ಹೇಳಿದರು. ಮತ್ತೊಂದು ಕಡೆ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ ಅವರ ಸಮೀಕ್ಷೆ 200 ದಾಟೋದಿಲ್ಲ, ಅದಕ್ಕೆ ಆದರೂ ಕೂಡ ಅವರು ಅಬ್ಕಿ ಬಾರ್ 400 ಬಾರ್ ಅಂತ ಹೇಳ್ತಾ ಇದ್ದಾರೆ ಅಂತ. ಸೊ ಅದರ ಮಧ್ಯದಲ್ಲಿ ನಾವು ಕರ್ನಾಟಕಕ್ಕೆ ಬರೋದಾದರೆ ಇಲ್ಲಿ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಈಗಿರುವಷ್ಟನ್ನಾದರೂ ಉಳಿಸ್ಕೊಳ್ತಾರಾ ಅಥವಾ ಅದು ಎಷ್ಟು ಕಡಿಮೆ ಬರ್ತದೆ, ಇದು ಕೂಡ ಚರ್ಚೆ ನಡೀತಾ ಇದೆ. ಸೊ ಇಲ್ಲಿ ನಾವು ಮಾತಾಡಲಿಕ್ಕೆ ಬಯಸ್ತಾ ಇರೋದು ಹಿಂದುತ್ವದ ಹೆಸರಿನಲ್ಲಿ ಈ ಏನು ನಾವು ಚುನಾವಣೆ ಮತಗಳಿಕೆ ಮಾಡಲಿಕ್ಕೆ ಹೊರಟಿದ್ರು ಅದು ಸಾಧ್ಯವಾಗ್ತದ ಅನ್ನುವಂಥದ್ದು. ನಾನು ಯಾರನ್ನ ಜೊತೆ ಮಾತಾಡ್ತಾ ಇದ್ದಾನೋ ಅವರು ಹಿಂದುತ್ವ ಮತ್ತು ಸಂಘ ಪರಿವಾರ ಮತ್ತು BJPಗೆ ಕೆಲಸ ಮಾಡಿ ಈಗ ಅದರಿಂದ ಹೊರಗೆ ಬಂದವರು, ಅದರಿಂದ ಅದರ ಒಳ ಹೂರಣವನ್ನು ಅರಿತವರು. ಅವರ ಹೆಸರು ಬಿ ಜಯಪ್ರಕಾಶ್. ಇವರು ಜಿಲ್ಲಾ ಸಂಪರ್ಕ ಪ್ರಮುಖಾಗಿ ಕೆಲಸ ಮಾಡಿದವರು. ಅಂದರೆ ತಮ್ಮ 6ನೇ ವಯಸ್ಸಿನಿಂದ 40 ವರ್ಷ ಸಂಘ ಪರಿವಾರಕ್ಕಾಗಿ ದುಡಿದವರು. ಈಗ ಅಲ್ಲಿಲ್ಲ, ಬಟ್ ಅಲ್ಲಿ ಏನು ನಡೀತಾ ಇದೆ ಮತ್ತು ಈಗ ಏನು ಹೇಳ್ತಾ ಇದ್ದಾರೆ, ಇದು ಸಾಧ್ಯವೇ? ಈ ವಿಷಯದಲ್ಲಿ ಒಂದಿಷ್ಟು ಮಾತುಕತೆ ಅವರ ಜೊತೆಯಲ್ಲಿ ಆಡಲಿಕ್ಕೆ ಬಯಸ್ತಿದ್ದೇನೆ. ಸೊ ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ
ಸರ್. ನಾನು ಬಹಳಷ್ಟು ಮಾತಾಡಲಿಕ್ಕಿದೆ. ಇಲ್ಲಿ ಎಷ್ಟು ಜನ MPಗಳು ಬೇಕು, ಯಾರು MP ಏನು ಮಾಡಿದ್ದಾರೆ ಮತ್ತು ಏನು ಹಿಂದುತ್ವ ಹೇಳ್ಕೊಂಡು ಬಂತು, ಅದು ಎಲ್ಲಿಗೆ ಬಂದು ತಲುಪಿತು, ಆ ವಿಷಯ. ಅದರ ಮಧ್ಯದಲ್ಲಿ ನೀವು ಯಾಕೆ ಈ ಸಂಘ ಪರಿವಾರವನ್ನು ತೋರಿದೆ ಅಂದರೆ 40 ವರ್ಷ ಆ ಸಂಘದ ಪರಿವಾರದ ಅಡಿಯಲ್ಲಿ ಇದ್ದವರು, ಅದರ ತಮ್ಮ ಜೀವ ಸವೆಸಿದವರು ಯಾಕೆ ಬಿಟ್ಟು ಬರಲಿಕ್ಕೆ ಕಾರಣ ಆಯಿತು ಅಂತ?
ನೋಡಿ, ಇದು ಏನಾಗುತ್ತಂದ್ರೆ ಸಂಘದಲ್ಲಿ ನಾವು 6ನೇ ವಯಸ್ಸಲ್ಲಿ ನಾವು ಭರ್ತಿ ಆಗ್ತೀವಿ. ಆಗ 6ನೇ ವಯಸ್ಸಲ್ಲಿ ನಾವು 6ನೇ ವಯಸ್ಸಲ್ಲಿ ನಾವಲ್ಲಿ BL ಕಾಲೋನಿದಲ್ಲಿ ನಮ್ಮ ಮನೆ ಕ್ವಾರ್ಟರ್ಸಲ್ಲಿತ್ತು, BL quarters.
6ನೇ ವಯಸ್ಸಿನಲ್ಲಿ ಅದು ಹೇಗೆ ನಿಮಗೆ 6ನೇ ವಯಸ್ಸು?
ಅದು ಹಿಂಭಾಗದಲ್ಲಿ ನಮ್ಮ RSS ಕಾರ್ಯಾಲಯ ಇತ್ತು. ಸೊ ಅವ್ರು ಏನು ಮಾಡ್ತಾರೆ, ಈ ಬಾಲ ಸ್ವಯಂ ಸೇವಕರಂತ ಏನು ಹೇಳ್ತೀವಿ, ಬಿಲೋ 10 ಇಯರ್ಸನ್ನು ಅವ್ರು ಅಟ್ರಾಕ್ಟ್ ಮಾಡ್ತಾರೆ. ಯಾಕಂದರೆ ಈ ಬಿಲೋ 10 ಇಯರ್ಸ್ ಇರುವಂಥ ಸ್ವಯಂ ಸೇವಕರೇ ಮುಂದೆ ಶಾಖೆ ಮತ್ತು RSS ನಡೆಸುವಂಥ ಶಕ್ತಿ ಅವ್ರಿಗೆ ಬರೋದು. 18 ವಯಸ್ಸು ನಂತರ ನೀವು ಯಾರನ್ನ ಕರೆದ್ರೆ ಅವನಿಗೆ ಬುದ್ಧಿ ಬೆಳೆದಿರುತ್ತೆ, ಅವನು RSS ಸೇರಲ್ಲ ಅಷ್ಟು ಈಸಿಯಾಗಿ. ಅದಕ್ಕೆ ಇವರು 6 ವಯಸ್ಸಲ್ಲಿರೋರನ್ನ ಹಿಡ್ಕೊಂಡ್ಬಿಟ್ಟು ನಮ್ಮ ತಲೆಯೆಲ್ಲ ಕೆಡಿಸ್ಬಿಡ್ತಾರೆ.
ಅದು ಕೆಡಿಸಿಬಿಟ್ರೆ ನಮಗೆ 40 ವರ್ಷ ಬೇಕಾಗತ್ತೆ ಇದು ಅರ್ಥ ಮಾಡಿ ಆಚೆ ಬರೋಕ್ಕೆ. ಅದಕ್ಕೇನೆ ಅವ್ರಿಗೂ ಸಾಕು, 40 ವರ್ಷ ಒಬ್ಬ ಕಾರ್ಯಕರ್ತ ಮಾಡಿ ಅವನಿಗೆ ಸಾಕಾಗಿ ಆಚೆ ಹೋದ್ರೆ ಅವ್ರಿಗೂ ಅದೇ ಇಷ್ಟ, ಎಲ್ಲ ಸಾಧಿಸ್ಕೊಳ್ತಾರೆ.
ಅಷ್ಟರೊಳಗೆ ಅವರು ಸಾಧಿಸ್ಕೊಳ್ಳೋದೆಲ್ಲವನ್ನು
ನಾವು ಪ್ರಶ್ನೆ ಮಾಡೋಷ್ಟಿಗೆ ನಮ್ಮನ್ನ ಗುಡ್ ಬೈ ಹೇಳಿ ವಾಪಸ್ ಕಳಿಸ್ತಾರೆ. ಈಗ ನಾವು
ಈಗ ನೀವು ಅಲ್ಲ, ನೀವು ಒಂದು ಮಧ್ಯದಲ್ಲಿ 6 ವರ್ಷ ಅಂತ ಹೇಳ್ತೀರಿ. ನಾವು ಇತ್ತೀಚೆಗೆ ನೋಡ್ತಾ ಇದ್ವಿ, ಈ ಗರ್ಭಿಣಿಯರನ್ನು ಕರ್ಕೊಂಡು ಹುಟ್ಟುವ ಮಗು ನಮ್ಮದು ಅಂತ ಅಂಥದ್ದು ಕೂಡ ಈಗ ನಡೀತಾ ಇರೋದು ಅಂತ.
ಹೌದು ಹೌದು, ಕರೆಕ್ಟ್. ಈಗ ಏನಂದರೆ ಇದು ಅದಕ್ಕೆ ಈ RSS register ಆಗಿಲ್ಲ. ನಿಮ್ಗೆ ಗೊತ್ತಿದೆ, ನಾವು ರಿಜಿಸ್ಟ್ರಾರ್ ಆಫ್ ಸೊಸೈಟಿಯಲ್ಲಿ ರಿಜಿಸ್ಟರ್ ಆದರೆ, ಇಲ್ಲಾಂದರೆ ಟ್ರಸ್ಟ್ ಆ್ಯಕ್ಟಲ್ಲಿ ರಿಜಿಸ್ಟರ್ ಆದರೆ 18 ವಯಸ್ಸಾಗಿದ ಮೇಲೇ ನಾವಲ್ಲಿ ಒಬ್ಬ ಕಾರ್ಯಕರ್ತರು ಅಲ್ಲಿ ಭರ್ತಿ ಆಗಕ್ಕಾಗೋದು ಆರ್ಗನೈಸೇಷನಲ್ಲಿ. ಸೊ ಅದಕ್ಕೇನೆ ಈ ಚಿಕ್ಕ ಮಕ್ಕಳನ್ನ ಬಳಸ್ಕೊಳ್ಳೋಕ್ಕೇನೆ RSS is unregistered. ಇದೊಂದು ದೊಡ್ಡ ಸ್ಟ್ರಾಟಜಿ. ಈ ಸ್ಟ್ರಾಟಜಿ ಮೇಲೆ RSS ನಿಂತಿದೆ. ಅದಕ್ಕೆ RSS ಅಲ್ಲಿ ಸಾಯಂ ಶಾಖೆ ಅಂದರೆ ಈವ್ನಿಂಗ್ ಶಾಖೆಗೆ ತುಂಬ ಒತ್ತು ಕೊಡ್ತಾರೆ. ಸಾಯಂ ಶಾಖೆ ಮಾಡಲೇಬೇಕು, ಸಾಯಂ ಶಾಖೆ ಮಾಡಲೇಬೇಕು, ಕಬಡ್ಡಿ ಆಡಬೇಕು, ಅದಾಡಬೇಕು, ಚಿಕ್ಕ ಮಕ್ಕಳನ್ನ ನಾವು ಅಟ್ರಾಕ್ಟ್ ಮಾಡ್ಬೇಕಂತ ಹೇಳಿ. ಸೊ ಇದೊಂದು ಸ್ಟ್ರಾಟಜಿ. ಅನ್ರಿಜಿಸ್ಟರ್ಡ್ ಆಗಿದ್ದರೆ ನಿಮ್ಗೇನು ತೊಂದರೆ ಇಲ್ಲ, the law cannot catch up with you ಅಲ್ವಾ? ಅದಕ್ಕೆ ಈ ಸಾಯಂ ಶಾಖೆ ಕಾನ್ಸೆಪ್ಟಲ್ಲಿ ನಮ್ಮಂಥವ್ರನ್ನ ಹಿಡ್ದಾಕೋದು, ಇಂಡಾಕ್ಟ್ರೈನ್ ಆಗ್ಬಿಡ್ತೀವಿ. ಬರೇ ಸಂಘ ಸಂಘ ಸಂಘ, ಅವ್ರು ಏನು RSS ಯೂನಿವರ್ಸಿಟಿದಲ್ಲಿ ಕಲಿಸ್ಕೊಡ್ತಾರೆ ಅದೇ ನಮಗೆ ವೇದವಾಕ್ಯ ಆಗ್ಬಿಡುತ್ತೆ,
ಬೇರೆ ಆಚೆ ಈಚೆ ಯಾವುದು ಯೋಚನೆ ಮಾಡಿ.
ಏನು ಗೊತ್ತಾಗಲ್ಲ. ಸ್ವಾತಂತ್ರ್ಯ ಹೋರಾಟದಲ್ಲಿ RSSದು ಪಾಲು ಏನಂತನೂ ನಮ್ಗೆ ಗೊತ್ತಿರಲಿಲ್ಲ. ಹಂಗೆ ಬ್ರೈನ್ ವಾಶ್ ಮಾಡಿಬಿಡ್ತಾರೆ, ನಮ್ಮ ಥಿಂಕಿಂಗನ್ನು ಬ್ರೈನ್ ವಾಶ್ ಮಾಡಿಬಿಡ್ತಾರೆ. That is the main strategy.
Okay, ನೀವು ಈಗ ಬಿಟ್ಟ ವಿಷಯ ಯಾಕೆ ಅಂದರೆ 40 ವರ್ಷ ಯಾಕೆ ಬೇಕಾಯ್ತು ನಿಮಗೆ ಅನ್ನುವಂಥ ವಿಷಯ.
ಅದು ನಮ್ಮ ಲೈಫಲ್ಲಿ ಎಲ್ಲರೂ ಒಂದು ಘಟನೆ ನಡೆಯುತ್ತಲ್ಲ, ಆವಾಗ ನಮಗೆ ಅನ್ಸುತ್ತೆ, ಓ ಇವರು ಈ ರೀತಿ ನಮ್ಮನ್ನು ಬಳಸ್ಕೊಳ್ತಾರಂತ. 2008ರಲ್ಲಿ ಅಳ್ಸೂರು ಜಿಲ್ಲೆಯದು ಪಥಸಂಚಲನವನ್ನು ಶಿವಾಜಿನಗರ ಕ್ಷೇತ್ರದಲ್ಲಿ ಇವರು ಡಿಸೈಡ್ ಮಾಡ್ತಾರೆ. ಯಾವಾಗಲೂ ರೂಟ್ ಮಾರ್ಚು ಪಥಸಂಚಲನ ಇವರು ಡಿಸೈಡ್ ಮಾಡೋದು ಮೈನಾರಿಟಿ ಇರೋ ಏರಿಯಾದಲ್ಲೇ ಡಿಸೈಡ್ ಮಾಡೋದು. ಅಲ್ಲಿ ಇರುವಂಥ ಹಿಂದೂಗಳಿಗೆ ನಾವು ಶಕ್ತಿ ತುಂಬಬೇಕಂತ ಹೇಳಿ ನಮ್ಮ ತಲೆಯೆಲ್ಲ ಕಡಿಸ್ಬಿಟ್ಟು ನಾವು ಆ ರೂಟಲ್ಲಿ ಟ್ಯಾಂಡ್ರಿ ರೋಡ್ ಹೋಗಬೇಕು, ಶಿವಾಜಿನಗರ ಹೋಗಬೇಕು, ಅಲ್ಲಿ ಆ ಥರ ರೂಟ್ ಕ್ರಿಯೇಟ್ ಮಾಡ್ತಾರೆ. ಹಾಗಾಗಿ 2008ರಲ್ಲಿ ನಾನು ಜಿಲ್ಲಾ ನಮ್ಮ ಕಾರ್ಯವಾಗಿರುವಾಗ ನಮ್ಗೆ ಏನು ಮಾಡಿದ್ರು, ಅಲ್ಲಿ RBNMS fix ಮಾಡಿದ್ದಾರೆ. ನಾವು ರೂಟೆಲ್ಲ ಪ್ಲ್ಯಾನ್ ಮಾಡಿ ಏನು ರೂಟ್ ಮಾರ್ಚು ನೆಕ್ಸ್ಟ್ ಡೇ ಶುರು ಆಗಬೇಕು, ನಾವೆಲ್ಲ ಬೆಳಗ್ಗೆ ಬಂದು ಸಂಪತ್ತ ಆಗಿರ್ತೀವಿ RBNMS ಗ್ರೌಂಡಲ್ಲಿ. ಪಥಸಂಚಲನ ಏನೇನು ಒಂದು 20 ನಿಮಿಷ ಶುರು ಆಗಬೇಕು. ಅವರು ಸಡನ್ನಾಗಿ ನಮ್ಮ ಕರ್ನಾಟಕ ಇಲ್ಲ ನಮ್ಮ ಇಡೀ ನಮ್ಮ ಸಂಘದ ಚರಿತ್ರೆಯಲ್ಲಿ RSS route March ಯಾವತ್ತೂ ಸ್ಟಾಪ್ ಮಾಡಲ್ಲ. ಯಾವ ಟೈಮಲ್ಲಿ ನಾವು ಫಿಕ್ಸ್ ಮಾಡಿದ್ದೀವಿ, ಯಾವ ಟೈಮಲ್ಲಿ ಹೊರಡಬೇಕು, ಯಾವ ಟೈಮಲ್ಲಿ ವಾಪಸ್ ಬರಬೇಕು, ಎಲ್ಲ ನಿಶ್ಚಯ ಆಗಿರುತ್ತೆ. ಆದರೆ ಆವತ್ತು ಈ ಇಡೀ ಪಥಸಂಚಲನವನ್ನು ಒಂದು ಸಾರ್ವಜನಿಕ ಕಾರ್ಯಕ್ರಮವಾಗಿ ಇವರು ಕನ್ವರ್ಟ್ ಮಾಡ್ತಾರೆ. ನನಗೆ ಆಶ್ಚರ್ಯ ಆಗುತ್ತೆ. ವಾಪಸ್ ಮನೆಗೆ ಹೋಗ್ತೀವಿ, ಇದ್ರ ಬಗ್ಗೆ ನಾವು ಕೆಣಕಿ ಕೆಣಕಿ ನೋಡುವಾಗ ಏನಂದರೆ, ಪ್ರೀವಿಯಸ್ ಡೇ ಯಾವತ್ತು VS ಆಚಾರ್ಯ ಹೋಮ್ ಮಿನಿಸ್ಟರ್ ಆಗಿರ್ತಾರೆ, ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿರ್ತಾರೆ. ಇವರು ರಾತ್ರಿ ರಾತ್ರಿ ಕೇಶವ ಕೃಪದಲ್ಲಿ ಹೋಗ್ಬಿಟ್ಟು ದೊಡ್ಡವ್ರ ಹತ್ರ ಮಾತಾಡಿ, ನೋಡಿ ನಮ್ಮ ಯಡಿಯೂರಪ್ಪ ಸರ್ಕಾರ ಇದೆ, ನಾವು ಒಂದು ಮೈನಾರಿಟಿ ಸರ್ಕಾರ ಇದ್ದೀವಿ, ಇಂಡಿಪೆಂಡೆನ್ಸ್ ಸಪೋರ್ಟಲ್ಲಿ ಇದ್ದೀವಿ, ಆ ಶಿವಾಜಿನಗರಲ್ಲಿ ಹೋದರೆ ಏನಾದ್ರು ಕೋಮುಗಲಭೆ ಆದರೆ ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ, ಹಾಗಾಗಿ ನಾವು ಆ ರೂಟ್ ಮಾರ್ಚನ್ನು ನೀವು ದಯವಿಟ್ಟು ಕ್ಯಾನ್ಸಲ್ ಮಾಡಿ, ಕಾರ್ಯಕರ್ತರಿಗೆ ಇವಾಗ ಹೇಳೋದು ಬೇಡ, ಬೆಳಗ್ಗೆ ಹೇಳ್ಬಿಟ್ಟು ಕ್ಲೋಸ್ ಮಾಡಿ ಅಂತೇಳಿ ಇವರೊಂದು ಸ್ಟ್ರಾಟಜಿ ಮಾಡಿರ್ತಾರೆ. ಆಮೇಲೆ ನಾನು ಅದರ ಬಗ್ಗೆ ವಿಚಾರ ಮಾಡುವಾಗ ಗೊತ್ತಾಯಿತು, ಅದೇ ಟೈಮಲ್ಲಿ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಇಲ್ಲಾಂದ್ರೆ ಒಂದು ಜನತಾದಳ ಸರ್ಕಾರ ಇದ್ದಿದ್ರೆ ಖಂಡಿತವಾಗಿ ಇವರು ಈ ರೂಟ್ ಮಾರ್ಚನ್ನು ಪೊಲೀಸಲ್ಲಿ ಗೋಲಿಬಾರ್ ಆದ್ರೂ ಅಲ್ಲೇ ಕರ್ಕೊಂಡು ಹೋಗ್ತಾ ಇದ್ರು. ಯಾಕಂದ್ರೆ ಇವ್ರಿಗೆ ಆವಾಗ ಬಲಿದಾನಿ ಬೇಕು, ಆ ಪಾರ್ಟಿ ಮೇಲೆ ಆಪಾದನೆ ಮಾಡಬೇಕು. ಆವಾಗ ಈ ತರ ಸ್ಟ್ರಾಟಜಿ ಮಾಡ್ತಾರೆ. ಎಲ್ಲೆಲ್ಲಿ ಬಿಜೆಪಿ ಸರ್ಕಾರ ಇರುತ್ತೆ ಅಲ್ಲಿ ನೀವು ಮಾಡಬಾರ್ದು, ನಾವು ಸೇಫ್ ಆಗಿರೋಣ ಅಂತ ಹೇಳಿ ಇವರು ಸ್ಟ್ರಾಟಜಿ. ಸೊ ಇವಾಗ ಇವ್ರದ್ದು ದ್ವಂದ್ವ ನೀತಿ ಗೊತ್ತಾಯ್ತು, ಇದು ಡೋಂಗಿ ಹಿಂದುತ್ವ ಅಂತ ಗೊತ್ತಾಯ್ತು.
ಇಲ್ಲಿ ಮತ್ತೊಂದು, ನೀವು ಶಾಖೆಗಳ ಬಗ್ಗೆ ಹೇಳಿದ್ರಿ. ಅಂದರೆ ನಾವು ಇವತ್ತು ಲೆಕ್ಕಾಚಾರ ಮಾಡಿ ನೋಡ್ತಾ ಇದ್ದೇವೆ, ಈಗ ಯಾವ ಅಧಿಕಾರಕ್ಕೆ ಬಂದ ನಂತರ, ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಶಾಖೆಗಳು ಕಡಿಮೆ ಆಗ್ತಾ ಇದ್ದಾವೆ ಅಂತ. ಅದು ಯಾಕಂದ್ರೆ ನೀವು ಶಾಖೆಗೆ ಜನರನ್ನು ಕರ್ಕೊಂಡು ಬರ್ತಾರೆ ಅಂತ ಒಂದು ಹೇಳ್ತಾ ಇದ್ದೀರಿ, ಅದು ಶಾಖೆಗಳು ಕಡಿಮೆ ಇವತ್ತಿನ ದಿನದಲ್ಲಿ ಕಡಿಮೆ ಆಗಲಿಕ್ಕೆ ಕಾರಣ ಏನಿರ್ಬೋದು?
ನೋಡಿ ಏನಾಗಿದೆ ಅಂದ್ರೆ, ಶಾಖೆ ಕಡಿಮೆ ಆಗಕ್ಕೆ ಒಂದು ಎರಡು ಕಾರಣ ಇದೆ. ಇವ್ರು ಏನ್ ಮಾಡಿದ್ರು, ಕೋವಿಡ್ ಸಮಯದಲ್ಲಿ ಶಾಖೆಗಳು ಆನ್ಲೈನ್ ಆಗ್ಬಿಡ್ತು.
ಹ್ಞೂ
ಇಲ್ಲಾಂದ್ರೆ ನಾವು ಶಾಖೆ ಶುರು ಮಾಡ್ಬೇಕಂದ್ರೆ ನಾವು ಮುಖ್ಯ ಶಿಕ್ಷಕ ಒಂದು 4:30 ಗಂಟೆಗೆ ಎದ್ದು ಒಂದು ರೌಂಡ್ ಸಂಪರ್ಕ ಮಾಡಿ 5:30 ಒಳಗಡೆ ಎಲ್ಲರಿಗೂ ನಾವು ಗ್ರೌಂಡಲ್ಲಿ ಸೇರಿಸಿದ್ರೆ 6 ಗಂಟೆಗೆ ಶಾಖೆ ಶುರು ಆಗುತ್ತೆ. ಈ ಕೋವಿಡಲ್ಲಿ ಏನಾಯ್ತಂದ್ರೆ ಆನ್ಲೈನ್ ಶಾಖೆ ಬಂದು 2 ವರ್ಷ ಆನ್ಲೈನ್ ಶಾಖೆ ಬಂದು ಇವ್ರು ಯಾರು ಶಾಖೆ ಹೋಗೋ ಅಭ್ಯಾಸನೇ ಹೋಯ್ತು.
ಹ್ಞೂ ಹ್ಞೂ
ಮತ್ತೆ ಏನಾಗಿದೆ, ಶಾಖೆಗೆ ಹೋಗೋರು ಜನನೂ ಕಮ್ಮಿ ಸಿಗ್ತಾ ಇದ್ದಾರೆ.
ಹ್ಞೂ
ಅವ್ನು 365 ದಿನ ಬರಬೇಕು, 1 ಗಂಟೆ ಶಾಖೆ ಮಾಡಬೇಕು, ಆ 1 ಗಂಟೆ ಅದು ನಿಯೋಜ ಇರುತ್ತೆ ಕಾರ್ಯಕ್ರಮ, ಅದು ಯೋಗಾಸನ ಮಾಡಬೇಕು, ಚರ್ಚೆ ಮಾಡಬೇಕು, ಕಬಡ್ಡಿ ಆಡಬೇಕು, ಗೇಮ್ಸ್ ಆಡಬೇಕು, ತುಂಬ ಒಂದು ಯೋಚನೆ ಆಗುತ್ತೆ, ನಮ್ಮನ್ನು ತುಂಬಬೇಕು ಒಳಗಡೆ.
ಅದರ ಮಧ್ಯದಲ್ಲಿ ನಮ್ಮದನ್ನು ತುಂಬಬೇಕು,
ಇವಾಗ ಏನಾಗುತ್ತೆ, ಈ ಒಂದು ರೀತಿಯದು ಈ RSS is on decline actually. ಇವಾಗ ನೀವು ನೋಡಿ, ಆ 5.5 ಲಕ್ಷ ವಿಲೇಜಸ್ ಇದೆ ನಮ್ಮ ಇಡೀ ಭಾರತದಲ್ಲಿ.
ಹ್ಞೂ ಹ್ಞೂ ಹ್ಞೂ
RSS is going to celebrate 100th centenary celebrations in 1925. ಆದರೆ RSS ಇವತ್ತು 55,000 ವಿಲೇಜಸ್ ಅಲ್ಲೇ ತಲುಪಿರೋದು.
ಹಾಂ ಹಾಂ ಹಾಂ
ಅಂದ್ರೆ ಇನ್ನೂ 5 ಲಕ್ಷ ವಿಲೇಜು RSS ಶಾಖೆ ಇಲ್ಲ. ಅಲ್ಲಿ ABVP ಇರ್ಬೋದು, ಭಾರತೀಯ ಮಜ್ದೂರ್ ಸಂಘ ಇರ್ಬೋದು, ಇಲ್ಲಾಂದ್ರೆ ಬೇರೆ ಸಂಘ ಪರಿವಾರ ಸಂಘಟನೆಗಳೆಲ್ಲ ಇರ್ಬೋದು. ಆದರೆ RSS ಶಾಖೆ ಇನ್ನೂ 55,000 ವಿಲೇಜಸ್ ಅಲ್ಲಿ ಮಾತ್ರ ಶಾಖೆ ಇದೆ. ಅಂದರೆ 100 ವರ್ಷ ಬೇಕಾಗಿತ್ತು 55,000 ವಿಲೇಜ್ ಬರಕ್ಕೆ. ಸೊ 100 ವರ್ಷ ಬೇಕಂದ್ರೆ ನಿಮ್ಗೆ ಇನ್ನೊಂದು 1,000 ವರ್ಷ ಬೇಕಾಗತ್ತೆ 5 ಲಕ್ಷ ವಿಲೇಜ್ ಹೋಗೋದಿಕ್ಕೆ. ಅಂದ್ರೆ the speed of RSS growth in ಶಾಖಾ has reduced. ಅಧಿಕಾರಕ್ಕೆ ಬಂದಿದೆ, ನಾವು ಅಲ್ಲಿ ಹೋಗ್ತೀವಿ, ಅದೆಲ್ಲ ಮಾಡ್ಬೋದು. ಆದರೆ ಶಾಖೆ is on decline 100%. ನೀವು ಬೆಂಗಳೂರಲ್ಲಿ ಓಡಾಡಿ, ಮೊದಲು ನಾವು ಬೆಂಗಳೂರಲ್ಲಿ ಓಡಾಡ್ಬೇಕಂದ್ರೆ ಎಲ್ಲ ಏರಿಯಾದಲ್ಲಿ ಯಾರೋ ಒಬ್ಬರು ದಂಡ ತಗೊಂಡು ನಿಕ್ಕರ್ ಹಾಕೊಂಡು ಮಕ್ಕಳು ಓಡಾಡೋದೆಲ್ಲ ನೋಡಿದೀವಿ. ಇತ್ತೀಚೆಗೆ ಯಾರು ಕಾಣಿಸ್ತಾನೆ ಇಲ್ಲ ರೋಡಲ್ಲಿ.
So RSS really on decline. ಅಧಿಕಾರ ಬಂದಿದ್ದಾರೆ, ನೋ ಇಶ್ಯೂಸ್, ಅದು ಕರೆಕ್ಟ್. ಆದ್ರೆ
ಅಂದರೆ ಒಂದು ಹಂತ ಇತ್ತು, ಅದು ತಲುಪಿ ಆಗಿದೆ, ಈಗ ಅದು ಡೌನ್ ಫಾಲ್ ಆಗ್ತದೆ.
ಹೌದು, ಎಸ್, ಡೌನ್ ಫಾಲ್ ಆಗ್ತಾ ಇದೆ.
ಓಕೆ, ಈಗ ನಾನು ಇದಕ್ಕೆ ಪೂರಕವಾಗಿ ಒಂದು ಕೇಳ್ತಾ ಇರೋದು ಅಂದರೆ, ನಾನು ಬಹಳಷ್ಟು ಅಭಿಪ್ರಾಯ ಕೂಡ ಇದೆ, ಯಾವಾಗಲೂ ಸಂಘ ಪರಿವಾರ ಹಿಂದುತ್ವ ಅಂತ ಹೇಳ್ಕೊಳ್ಳುವವರು ಇಲೆಕ್ಷನ್ ಬಂದಾಗ ಬೇರೆ ಬೇರೆ ಪಕ್ಷದವರನ್ನು ಸೆಳೆದುಕೊಳ್ತಾರೆ.
ಹೌದು ಹೌದು,
ಸೊ ಈಗ ನಾವು ಯಾವ ಹಂತಕ್ಕೆ ಬಂದಿದ್ದೇವೆ ಅಂದರೆ, ಎಲೆಕ್ಷನ್ ಅಭ್ಯರ್ಥಿಗಳು RSSನವರು ಅಥವಾ ಸಂಘ ಪರಿವಾರ BJP ಮೂಲದವರು ಸಿಗ್ತಾ ಇಲ್ಲ ಅಥವಾ ಇಲ್ಲವೇ ಇಲ್ಲ ಅನ್ನುವಂಥದ್ದು.
ಅದೇ ನಮ್ಮ ಪ್ರಶ್ನೆ. 1940ದಲ್ಲಿ ಯಾದವರಾವ್ ಜೋಶಿ ಬೆಂಗಳೂರಿಗೆ ಬರ್ತಾರೆ, ಕರ್ನಾಟಕಕ್ಕೆ ಶಾಖೆ ಶುರು ಮಾಡ್ಬೇಕಂತ ಹೇಳಿ. 84 ವರ್ಷ ಆಯ್ತು. 84 ವರ್ಷ ಆದ್ರೂ ನೋಡಿ, 28 ಕಾನ್ಸ್ಟಿಟ್ಯುಯೆನ್ಸಿದಲ್ಲಿ ನಮ್ಗೆ 9 ಕಾನ್ಸ್ಟಿಟ್ಯುಯೆನ್ಸಿದಲ್ಲಿ ಮಾತ್ರ ಸ್ವಯಂ ಸೇವಕರು ಕಾಣ್ತಾರೆ. ಬಾಗಲಕೋಟೆ ಇರ್ಬೋದು, ಬೆಳಗಾಂ ಇರ್ಬೋದು, ಉಡುಪಿ ಇರ್ಬೋದು, ಬ್ಯಾಂಗ್ಳೂರ್ ನಾರ್ತ್ ಇರ್ಬೋದು, ಬ್ಯಾಂಗ್ಳೂರ್ ಸೌತ್ ಇರ್ಬೋದು, ಮಂಗಳೂರು ಇರ್ಬೋದು, ಧಾರವಾಡ, ಶಿವಮೊಗ್ಗ, ಉತ್ತರ ಕನ್ನಡ, ಇಲ್ಲಿ ಮಾತ್ರ ನಾವು ಕಾರ್ಯಕರ್ತರು ಕಾಣೋದು.
ಇಷ್ಟು ಬಿಟ್ಟು
ಬೇರೆ 21 ಕ್ಷೇತ್ರದಲ್ಲಿ ಕಾರ್ಯಕರ್ತರಿಲ್ಲ. ಅವರು ಜನತಾದಳದಿಂದ ಬಂದಿರ್ಬೋದು, ಇಲ್ಲ ಅಂದ್ರೆ ಅವರು ಕಾಂಗ್ರೆಸ್ ಇಂದ ಬಂದಿರ್ಬೋದು, ಇಲ್ಲ ಅಂದ್ರೆ ಅವ್ರು ಯಾವುದೋ ಒಂದು ಪ್ರೊಫೆಷನಲ್ ಲೈಫ್ ಇಂದ ಬಂದಿರ್ಬೋದು. ಅಂದ್ರೆ ನಿಮ್ಗೆ ಇಷ್ಟು ವರ್ಷ ಆದ್ರೂ ನಿಮ್ಗೆ ಕಾರ್ಯಕರ್ತರನ್ನ ತಯಾರಿ ಮಾಡಕ್ಕಾಗ್ಲಿಲ್ಲ.
ಕರ್ನಾಟಕದಲ್ಲಿ 84 ವರ್ಷ, ದೇಶದಲ್ಲಿ 100 ವರ್ಷ ತುಂಬಲಿಕ್ಕೆ ಬಂತು.
ಇನ್ನೂ ಒಂದು ಉದಾಹರಣೆ ನಿಮ್ಗೆ, ಹೌದು, ಅದು that is surprising. ಅದು ಮಾತ್ರ ಅಲ್ಲ, ಈಗ ನೋಡಿ ಈ ಎಲೆಕ್ಷನ್ ಅಲ್ಲಿ ಹಿಂದುತ್ವವಾದಿಗಳಿಗೆ ಇವರು ಸೀಟೇ ಕೊಟ್ಟಿಲ್ಲ ನೋಡಿ. ಅನಂತ್ ಕುಮಾರ್ ಹೆಗಡೆ ಕೊಟ್ರ, ಪ್ರತಾಪ್ ಸಿಂಹ ಕೊಟ್ರ? ಕೊಟ್ಟಿಲ್ಲ.
ಈಶ್ವರಪ್ಪ ಕೊಟ್ಟ
ಈಶ್ವರಪ್ಪನ ಮಗನಿಗೆ ಹಾವೇರಿಯಲ್ಲಿ ಕೊಟ್ರ? ಕೊಟ್ಟಿಲ್ಲ. ಅಂದರೆ ಮತ್ತೆ CT Ravi ಅವರಿಗೆ ಅಕಾಮಿಡೇಟ್ ಮಾಡಿದ್ರ? ಮಾಡಿಲ್ಲ. ಮತ್ತೆ ಪ್ರಜ್ಞಾ ಸಿಂಗು ಅವ್ರಿಗೆ ಭೋಪಾಲಲ್ಲಿ ತಪ್ಪಿಸಿದ್ರು. ಡೆಲ್ಲಿದಲ್ಲಿ ಡ್ಯಾನಿಶ್ ಅಲ್ಲಿಗೆ ಯಾರೋ ಒಬ್ಬ ಬಾದೂರಿ, ದಿನೇಶ್ ಬಾದೂರಿ ಅಂತ ಯಾರೋ ಬೈದ್ನಲ್ಲ, ಅವನಿಗೂ ಸೀಟ್ ಕೊಟ್ಟಿಲ್ಲ. ಅಂದರೆ ಕರ್ಬೇ ಸೊಪ್ಪು ತರ ನಿಮ್ಗೆ ಹಿಂದುತ್ವವಾದಿಗಳಾಗಿ ಉಪಯೋಗಿಸ್ಕೊಂಡು ಆ ಕ್ಷೇತ್ರವನ್ನ ಗಟ್ಟಿ ಮಾಡಿ ಆಮೇಲೆ ನಿಮ್ಮನ್ನ ಬಿಸಾಕ್ತಾರೆ. ಈಗಲಾದ್ರೂ ಈ RSS ಕಾರ್ಯಕರ್ತರು, BJP ಕಾರ್ಯಕರ್ತರು ಈಗಲಾದ್ರೂ ನೀವು ನೆನಪು ಮಾಡ್ಕೊಳ್ಳಿ, ನಿಮ್ಮನ್ನ ಯೂಸ್ ಮಾಡಿ ಕರ್ಬೇ ಸೊಪ್ಪು ತರ ನಿಮ್ಮನ್ನ ಬಿಸಾಕ್ತಾರೆ. ಅದಕ್ಕೆ ನೀವು ಸ್ವಂತವಾಗಿ ಯೋಚನೆ ಮಾಡಿ, ಅಂಧಭಕ್ತಿ ಬೇಡ, ಸ್ವಂತವಾಗಿ ಯೋಚನೆ ಮಾಡಿ ಇದು ಎಲ್ಲಿ ಹೋಗ್ತಾ ಇದೆ ಅಂತ. ಈಗ ಬಿಜೆಪಿ ಏನಾಗಿದೆ ಅಂದ್ರೆ ಒಂದು ಪ್ರೈವೇಟ್ ಲಿಮಿಟೆಡ್ ಕ್ಯಾಪಿಟಲಿಸ್ಟ್ ಕಂಪನಿ ಆಗಿದೆ. ಇಬ್ರು ತೀರ್ಮಾನ ಮಾಡ್ತಾರೆ, ಅದು ಒಂದೇ ರಾಜ್ಯದವರು ತೀರ್ಮಾನ ಮಾಡ್ತಾರೆ. ಉತ್ತರ ಪ್ರದೇಶವರು ಇಲ್ಲ, ಮಹಾರಾಷ್ಟ್ರದವ್ರಿಗೂ ಇಲ್ಲ,
ಇಲ್ಲಿ ಹಮ್ದೋ ಹಮಾರೆದೋ ಅವರು ಕೂಡ ಎಲ್ಲರೂ ಗುಜರಾತ್ ಅವರೇ,
ಗುಜರಾತ್ ಅವರು. ಈ ಗುಜರಾತ್ ಅವರು ತೀರ್ಮಾನ ಮಾಡುವಾಗ ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಷ್ಟು ಬೆಳೆದಿದೆಯಲ್ಲ ಸ್ವಾಮಿ, ಉತ್ತರ ಪ್ರದೇಶದಿಂದ ಮಹಾರಾಷ್ಟ್ರದಿಂದ ತುಂಬಾ ಒಳ್ಳೆ ಲೀಡರ್ಸ್ ಇದ್ದಾರೆ, ಅವ್ರು ಯಾಕೆ ಡಿಸಿಷನ್ ಮೇಕಿಂಗ್ ಅಲ್ಲಿ ಬರ್ತಾ ಇಲ್ಲ? ಇದು ನಮ್ಮ ಪ್ರಶ್ನೆ. ರಾಜನಾಥ್ ಸಿಂಗ್ ತುಳಿದು ಬಿಟ್ರು, ನಿತಿನ್ ಗಡ್ಕರಿಗೆ ತುಳಿದು ಬಿಟ್ರು. ಇದು this is very dangerous. ಇದು ಅದೇ ಸಂಘ is on decline ಅಂತ ಹೇಳೋದು. ಈಗ ಸಂಘದ ಆಜ್ಞೆಗಳು ಅವರು ಪಾಲನೆ ಮಾಡುವಂತ ಅವಶ್ಯಕತೆ ಇಲ್ಲ. ಅವ್ರದ್ದು ಸೆಟಪ್ ಆಗಿದೆ. ನಿಮ್ಮ ಸಂಘ ಕಾರ್ಯಕರ್ತರು ಬೂತಲ್ಲಿ ಕೆಲಸ ಮಾಡಿಲ್ಲ ಅಂದ್ರೆ ಅವ್ರು ದುಡ್ಡು ಕೊಟ್ರೆ ಬೂತಲ್ಲಿ ಕೆಲಸ ಮಾಡಕ್ ಜನ ಇದ್ದಾರೆ. So Sangha is slowly losing its importance slowly. ಅಂದ್ರೆ ಒಂದು ಗ್ರಾಫ್ ಇರುತ್ತಲ್ಲ, ಮೇಲಕ್ಕೆ ಹೋದ್ರೆ ಕೆಳಗೆ ಬರಲೇಬೇಕು.
ತನ್ನ ಅಸ್ತಿತ್ವ ಕಳ್ಕೊಳ್ತಾ ಇದೆ.
So they are in that situation ನಾವು. ಅರ್ಥ ಆಯ್ತಾ?
ಈಗ ನೀವು ಅಭ್ಯರ್ಥಿಗಳ ಬಗ್ಗೆ ಮಾತಾಡಿದ್ವಿ, ಮ್ಯಾನಿಫೆಸ್ಟೋ ವಿಷಯದಲ್ಲೂ ಕೂಡ ಹೀಗೆ ಆಗಿದೆ ಅಂತ. ಅಂದರೆ ಈಗ ದಕ್ಷಿಣ ಭಾರತದಿಂದ ಮುಖ್ಯವಾಗಿ ಮ್ಯಾನಿಫೆಸ್ಟೋ ಮಾಡುವಲ್ಲಿ ಪ್ರಮುಖರಂತ ವಿದ್ವಾಂಸರು, ಚಿಂತಕರು ಅಂತ ಏನು ಸಂಘ ಪರಿವಾರದಲ್ಲಿದ್ದರು, ನಾವು ಬಹಳಷ್ಟು ಜನ ನೋಡಿ ಅಂಥವ್ರು ಯಾರೂ ಇಲ್ಲವೇ ಇಲ್ಲ.
ಹೌದು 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 ಹೌದು. ನೋಡಿ, ಅದೇ ನಮ್ಗೆ ಆಶ್ಚರ್ಯ ಆಗ್ತಾ ಇದೆ. 27 ಜನದ ಬಿಜೆಪಿ ಮ್ಯಾನಿಫೆಸ್ಟೋ ಕಮಿಟಿ ಮಾಡಿದ್ದಾರೆ ನ್ಯಾಷನಲ್ ಲೆವೆಲಲ್ಲಿ. ನಾನು ಸುಮ್ಮನೆ ಲಿಸ್ಟ್ ಓದ್ತಾ ಇದ್ದೆ. ಕೇರಳದಿಂದ, ಇಷ್ಟೆಲ್ಲ ವಿಚಾರಧಾರೆ ಇರುವ ಕೇರಳದಿಂದ ಅನಿಲ್ ಆಂಟನಿ, AK Antony ಮಗ, ಅಂದ್ರೆ former chief minister of Kerala, Congress ಮುಖ್ಯಮಂತ್ರಿ ಮಗ ಅನಿಲ್ ಆಂಟನಿ 4 ತಿಂಗಳಾಗಿ ಬಿಜೆಪಿ ಬಂದು ಅವನಿಗೆ ಪತ್ತನಂತಿಟ್ಟ ಡಿಸ್ಟ್ರಿಕ್ಟ್ ಅಲ್ಲಿ ಅವನಿಗೆ MP ಸ್ಥಾನ ಕೊಟ್ಟು ಅವನಿಗೆ ಮ್ಯಾನಿಫೆಸ್ಟೋ ಕಮಿಟಿಯಲ್ಲಿ ಬಿಟ್ಟಿದ್ದಾರೆ. ಅಂದರೆ ನಿಮ್ಮ ವಿಚಾರಧಾರೆ ಇರುವಂತ ಯಾರು RSS ಅಲ್ಲಿ ನೀವು ಬೆಳೆಸಿಲ್ವಾ ಮ್ಯಾನಿಫೆಸ್ಟೋ ಕಮಿಟಿಯಲ್ಲಿ ಹೋಗೋದಿಕ್ಕೆ?
100 ವರ್ಷ ಸಾಕಾಗ್ಲಿಲ್ಲ ಬೆಳೆಸಲಿಕ್ಕೆ ಅಂತ.
ಹೌದು. ಎರಡನೇ ಪ್ರಶ್ನೆ, ಕರ್ನಾಟಕದಿಂದ ರಾಜೀವ್ ಚಂದ್ರಶೇಖರ್ ಹೆಸರಾಕಿದ್ದಾರೆ.
ಅವರು ಕೂಡ ಕೇರಳದವರು.
ರಾಜೀವ್ ಚಂದ್ರಶೇಖರ್ ಕೇರಳದವರು, ಅವರು ಕಂಟೆಸ್ಟ್ ಮಾಡೋದು ಟ್ರಿವಾಂಡ್ರಮ್ ಅಲ್ಲಿ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಟ್ರಿವಾಂಡ್ರಮ್ ಅಲ್ಲಿ ಕಂಟೆಸ್ಟ್ ಮಾಡೋರ್ಗೂ ಕರ್ನಾಟಕಕ್ಕೂ ಈಗ ಏನ್ ಸಂಬಂಧ? ಇಲ್ಲಿ ರಾಜ್ಯಸಭಾದಲ್ಲಿ ನಮ್ಗೆ ಗೊತ್ತಿದೆ ಅವ್ರು ಹೆಂಗೆ ಎಕ್ಸ್ಟ್ರಾ ವೋಟ್ ತಗೊಂಡು ರಾಜ್ಯಸಭಾ MP 2 ಸತಿ ಆದ್ರಂತ, ಮೂರನೇ ಸತಿ ಬಿಜೆಪಿಯಲ್ಲಿ ಆದ್ರು. ಅಂದ್ರೆ ಕರ್ನಾಟಕದಲ್ಲೂ ಯಾರು ಇಲ್ವಾ ಮ್ಯಾನಿಫೆಸ್ಟೋ ಕಮಿಟಿಯಲ್ಲಿ ಹೋಗಕ್ಕೆ? ಇವ್ರಿಗೆ ಬೆನ್ಮೂಳೆ ಇಲ್ಲ, ಈ ಬಿಜೆಪಿ ಕರ್ನಾಟಕದಲ್ಲಿ ಬೆನ್ಮೂಳೆ ಇಲ್ಲ. ಇದೆಲ್ಲ ಪ್ರಶ್ನೆ ಮಾಡಬೇಕು. ನಮ್ ಕಾರ್ಯಕರ್ತರು ಯಾಕೆ ಹಾಕಿಲ್ಲ ಮ್ಯಾನಿಫೆಸ್ಟೋ ಕಮಿಟಿಯಲ್ಲಿ? ನಮ್ಗೆ ತಿಳುವಳಿಕೆ ಇಲ್ವಾ? ಈ ಪ್ರಶ್ನೆಗಳು ಯಾವಾಗ ತನಕ ನೀವು ಕೇಳಲ್ವೋ ಈ ಪಾರ್ಟಿದು ಅವಸ್ಥೆ ಇದೇ ತರ ಆಗುತ್ತೆ.
ಬೆನ್ನು ಮೊಳೆ ಮತ್ತು ಪ್ರಶ್ನೆ, ಎರಡು ಪ್ರಶ್ನೆ ಬಂದಾಗ, ಈ ವಿಷಯ ಬಂದಾಗ ಇಲ್ಲಿ ನಮ್ಮ MPಗಳು ವಿಷಯಗಳು ಬರ್ತದೆ.
ಹೌದು,
ಇಲ್ಲಿ ನಾವು ಆರಿಸಿದ MPಗಳು ಎಷ್ಟು ಅಲ್ಲಿ ಕೆಲಸ ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಅವರಿಗೆ ಮತ್ತೆ ನಾವು ಆಯ್ಕೆ ಮಾಡಬೇಕಾ, ಏನು ಪ್ರಶ್ನೆ?
ಖಂಡಿತ. ನಾವು ನಮ್ಮ MPಗಳಿಂದ ಬಯಸೋದೇನು, ಅಲ್ಲಿ ಹೋಗಿ ಕರ್ನಾಟಕದಲ್ಲಿ ಇರುವಂತ ನಮ್ಮ ಪ್ರಶ್ನೆ, ಈಗ ಫಾರ್ ಎಕ್ಸಾಂಪಲ್ ನಮ್ಮ ಮೇಕೆದಾಟು ಇಶ್ಯೂ ಇವ್ರು ತಗೊಂಡಿದ್ದಾರಾ, ಇಲ್ಲ ಬೇರೆ ಎಷ್ಟೋ ನೀರಾವರಿ ಇಶ್ಯೂಸ್ ಇವ್ರು ತಗೊಂಡಿದ್ದಾರಾ? ಯಾವುದು ಇವ್ರು ತಗೊಳ್ಳಲ್ಲ. ಅಲ್ಲೂ ಇವ್ರಿಗೆ ಭಯ, ಮೋದಿ ಮೇಲೆ ಭಯ, ಅಲ್ಲಿ ಪ್ರಶ್ನೆ ಮಾಡಕ್ ಭಯ, ಎಲ್ಲಿ ನನ್ನ MP seat ಹೋಗುತ್ತೋ ಅಂತ ಹೇಳಿ. ಸೊ ಇವ್ರು ನೋಡಿ, ಕರ್ನಾಟಕಕ್ಕೆ ನಮಗೆ ಟ್ಯಾಕ್ಸ್ ನಾವು 1 ರೂಪಾಯಿ ಕೊಡುವಾಗ ಕರ್ನಾಟಕಕ್ಕೆ 13 ಪೈಸಾ ಬರ್ತಾ ಇದೆ ಟ್ಯಾಕ್ಸ್ ವಾಪಸ್ಸು. ಉತ್ತರ ಪ್ರದೇಶದಲ್ಲಿ ನೀವು 1 ರೂಪಾಯಿ ಅವರು ಟ್ಯಾಕ್ಸ್ ಕೊಡುವಾಗ ಅವ್ರು 8 ರೂಪಾಯಿ ಹೋಗ್ತಾ ಇದೆ. ಅದಕ್ಕೆ ಅಲ್ಲಿ 73 ಸೀಟ್ 80 ಅದಕ್ಕೆ ಅಲ್ಲಿ ಗೆಲ್ತಾರೆ. ಕರ್ನಾಟಕದವರು ದುಡ್ಡು ಕೊಟ್ಟು ಬಿಜೆಪಿಯಲ್ಲಿ 73 ಸೀಟ್ ಗೆಲ್ಸಕ್ ನಾವ್ ಯಾಕೆ ಬಿಡಬೇಕು? 28ಅಲ್ಲಿ 28ಅಲ್ಲಿ ಕಾಂಗ್ರೆಸ್ ಗೆಲ್ಲಿ. ಈ ತರ ನಮ್ಗೆ MPs ಅಲ್ಲಿ ಹೋಗ್ಬೇಕಾಗಿದೆ. ಮತ್ತೆ ಇಲ್ಲಿಂದ ಹೋಗಿರುವಂತ ಯಾವ್ದಾದ್ರು ಒಂದು MP ಲಾ ಮೇಕರ್ ಆಗಿ ಹೋಗಿದಾನಲ್ಲ, ಏನಾದ್ರೂ ಒಂದು ಲಾ ಪಾಸ್ ಮಾಡಿದಾನ, ಏನಾದ್ರೂ ಒಂದು ಪ್ರೈವೇಟ್ ಬಿಲ್ ಮೂವ್ ಮಾಡಿದಾನ? ಏನೂ ಮಾಡಲ್ಲ. ಅಲ್ಲಿ ಹೋಗೋದು, ಅಲ್ಲಿ ಬಂಗ್ಲಾ ಸಿಕ್ಕೋದು, 5 ವರ್ಷ ಮಜಾ ಮಾಡೋದು, ಪೆನ್ಷನ್ ತಗೊಳ್ಳೋದು, ಸ್ಯಾಲ್ರಿ ತಗೊಳ್ಳೋದು, ಬರೋದಷ್ಟೇನೆ. ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಮತ್ತೆ ಎಲ್ಲರಲ್ಲಿ ಹೋರಾಟ ಮಾಡಿದ್ರಲ್ಲ, GST tax share ಸರಿ ಇಲ್ಲ ಅಂತ, ಯಾವ್ದಾದ್ರು ಒಬ್ಬ MP ಅಲ್ಲಿ ಹೋಗಿ ಧರಣಿ ಕೂತ್ಕೊಂಡ್ರ ಜಂತರ್ ಮಂತರಲ್ಲಿ ಹೋದ್ರ?
ಧರಣಿ ಕೂತ್ಕೊಳ್ಳೋದು ಬೇಡ, ನೀವು ಧರಣಿ ಕೂತ್ಕೊಳ್ಬೇಡಿ, ನಾವು ಹೋಗಿ ಮಾತಾಡೋಣ, ಪರಿಹಾರ ಒದಗಿಸ್ಕೊಳ್ಳೋ ಪ್ರಯತ್ನ ಮಾಡೋಣ.
ಹೌದು, ಆ ಒಂದು ಮನಸ್ಥಿತಿ ಅವ್ರಿಗಿಲ್ಲ. ಅಂದ್ರೆ ಇಂಥ ಒಂದು ಸ್ಲೇವ್ ಮೆಂಟಾಲಿಟಿ ಆಗ್ಬಿಟ್ಟಿದೆಯಲ್ಲ ಈ MPಗಳು ಮೋದಿ ಹೆಸರಲ್ಲಿ ಗೆದ್ದಿ ಅಲ್ಲಿ ಕತ್ತೆಗಳು ಹೋಗಿ ಕೂರೋ ತರ ಆಗ್ಬಿಟ್ಟಿದೆ. ಕತ್ತೆ ನಿಲ್ಸಿದ್ರು ಮೋದಿ ಹೆಸರು ಹೇಳಿದ್ರೆ ಗೆಲ್ತಾರಂತ ಒಂದು ಪರಿಸ್ಥಿತಿ ಬರೋದು ಇಡೀ ಭಾರತಕ್ಕೆ ಡೇಂಜರು, ಸಂವಿಧಾನಕ್ಕೆ ಡೇಂಜರು. ಇದು ನಾವು ಮುಂದುವರ್ಸಿದ್ರೆ ಇದು ತುಂಬಾ ಡೇಂಜರ್ ಸಿಚುವೇಶನ್ ಹೋಗ್ತಾ ಇದೆ.
ನೀವು ಡೇಂಜರ್ ಅಂತ ಹೇಳ್ತೀರಿ, ಅದರ ಮಧ್ಯದಲ್ಲಿ ನಾವು ಹೇಳ್ತಾ ಇರೋದು ಅಬ್ಕಿ ಬಾರ್ 400 ಪಾರ್, ನಾವು 400 ಗೆದ್ದೇ ಗೆಲ್ತೇವೆ ಅಂತ.
ಸರ್, ಅಬ್ಕಿ ಪಾರ್ 400 ಪಾರ್ ಅಂತ ಯಾಕೆ ಹೇಳ್ಬೇಕು ಸರ್? ನೀವು ಗೆಲ್ಲಂಗಿದ್ರೆ ಈ ಸೀಕ್ರೆಟ್ ಅಪೋಸಿಷನ್ಗೆ ಹೇಳೋ ಅವಶ್ಯಕತೆ ಇಲ್ವೇ? ನಾನು 400 ಸೀಟ್ ಗೆಲ್ಲಕ್ಕೆ ನಾನೆಲ್ಲ ಬ್ಲೂ ಪ್ರಿಂಟ್ ಮಾಡಿದ್ದೀನಿ. ಊರೆಲ್ಲ ಹೇಳಿ ಸುತ್ತೋದು ಏನಕ್ಕಂದ್ರೆ ಕಾರ್ಯಕರ್ತರಲ್ಲಿ ಒಂದು ಅವ್ರಿಗೊಂದು ಸ್ಫೂರ್ತಿ ಬರಲಿ ಅಂತ. ಯಾಕಂದ್ರೆ 400 ಪಾರ್ ಆಗಲ್ಲ ಇವರು. ಯಾಕೆ ಅಂದ್ರೆ ಇವರು 400 ಪಾರು ಆಟೋಮೆಟಿಕ್ ಆಗ್ಬೇಕಂದ್ರೆ ಇವರು ಅರವಿಂದ್ ಕೇಜ್ರಿವಾಲ್ ಮೇಲೆ ಅರೆಸ್ಟ್ ಮಾಡೋದು, ಕಾಂಗ್ರೆಸ್ ಅಕೌಂಟ್ಸ್ ಅನ್ನ ಫ್ರೀಸ್ ಮಾಡೋದು, ಇನ್ಕಮ್ ಟ್ಯಾಕ್ಸ್ ರೇಡ್ ಮಾಡೋದು, CBI ಕಳಿಸೋದು, ED ಕಳಿಸೋದು, ಮತ್ತೆ ಕಾಂಗ್ರೆಸ್ ಅಲ್ಲಿ ಇರುವಂತ ಎಲ್ಲಾ ಕರಪ್ಟು ಜನ, ಅಜಿತ್ ಪವಾರ್ NCP ಇಂದ ಇರಲಿ, ಇಲ್ಲಾಂದ್ರೆ ಸುವೇಂದು ಅಧಿಕಾರಿ TMC ಇಂದ ಅಲ್ಲಿ ಹೋಗ್ಲಿ, ಇಲ್ಲಾಂದ್ರೆ ಹಿಮಂತ ಬಿಶ್ವಾ ಶರ್ಮಾ ನಮ್ಮ ಆಸಾಂ ಮುಖ್ಯಮಂತ್ರಿ ಆಗ್ಲಿ, ಈ ತರ ಅಪೋಸಿಷನ್ ಅಲ್ಲಿ ಇರುವಂತ ಇಂಥ ಕರಪ್ಟ್ ಲೀಡರ್ಸು ಸಾವಿರಾರು ಕೋಟಿ ಹಗರಣ ಮಾಡಿದ್ದವ್ರಿಗೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಗಂಗಾಜಲ್ ಆಗ್ಬಿಟ್ಟು ವಾಷಿಂಗ್ ಮಿಷಿನ್ ನಲ್ಲಿ ನಿರ್ಮಾ ಪೌಡರ್ ಆಗ್ಬಿಟ್ಟು ಅವ್ರನ್ನೆಲ್ಲ ಶುದ್ಧ ಮಾಡಿ ಇವರು ಅವಶ್ಯಕತೆನೇ ಇಲ್ವೇ? ಮೋದಿ ಪ್ರೈಮ್ ಮಿನಿಸ್ಟರ್ ಆಫೀಸಿಯಲ್ಲಿ ಕುಂತ್ಬಿಟ್ಟು ಇಷ್ಟೆಲ್ಲ ಒಳ್ಳೆ ಕೆಲಸ ನಾನು ಮಾಡಿದ್ದೀನಿ 10 ವರ್ಷ ಅಂತ ಇದ್ರೆ ಜನ 100% ಜನ ಕ್ಯೂ ಮಾಡಿ ಬೂತ್ ಮುಂದೆ ಬಂದು ವೋಟ್ ಮಾಡ್ಬೇಕಲ್ವಾ? ಇಷ್ಟೆಲ್ಲ ನಾಟಕ ಮಾಡೋ ಅವಶ್ಯಕತೆ ಏನಿದೆ ಅಂದ್ರೆ ಇವರ ಬಿಜೆಪಿ ಇಂಟರ್ನಲ್ ಸರ್ವೇದಲ್ಲಿ ಬಂದಿದೆ ರಿಪೋರ್ಟು, 21 ಸ್ಟೇಟ್ ಅಲ್ಲಿ 101 ಸೀಟ್ ನೀವು ಕಲ್ಕೊಳ್ತೀರಾ ಅಂದರೆ 303 ಸೀಟ್ ಏನಿದೆ ಅದು 101 100 ಸೀಟ್ಗೆ ನಿಮ್ಗೆ ಹೋಗತ್ತೆ. ಸೊ ನೀವು 203 ಬರ್ತೀರಾ, 303 ಬರಲ್ಲ.
200 ದಾಟೋದು ಕಷ್ಟ ಅಂತ.
ಕಷ್ಟ ಇದೆ, ಕಷ್ಟ ಇದೆ. So there is an under current ಇದೆ ನೋಡಿ. ಈಗ ಇತ್ತೀಚೆಗಿರುವಂತ SBI bond scam ಏನಾಗಿದೆ, ಇವರು ಹೆಂಗೆ ನಮಗೆ ಕಿವಿ ಮೇಲೆ ಹೂವು ಇಟ್ರು. ಇದೆಲ್ಲ ತುಂಬಾ ಟ್ರಾನ್ಸ್ಪರೆಂಟ್ ಆಗಿದ್ರೆ ಫಸ್ಟ್ ಡೇ ಇಂದಾನೆ ಎಲೆಕ್ಷನ್ ಕಮಿಷನ್ WEBSITE ಅಲ್ಲಿ ಈ ಸರ್ಕಾರ ಕೊಡ್ಬೋದಾಗಿತ್ತಲ್ವಾ? ಯಾಕೆ ಇದನ್ನ ಮುಚ್ಚಿಟ್ರು? ಮತ್ತೆ SBI ಏನ್ ಹೇಳಿದ್ರು, ನಮ್ಗೆ 3 ತಿಂಗಳು ಬೇಕು ಮಾಹಿತಿ ಕೊಡಕ್ಕೆ ಅಂತ ಹೇಳಿದ್ರು ಎಲೆಕ್ಷನ್ ಮುಗಿಯೋ ತನಕ.
ಎಲೆಕ್ಷನ್ ಮುಗಿಯುವವರೆಗೆ.
ಆವಾಗ ಈ ಡಿಜಿಟಲ್ ಇಂಡಿಯಾ ಅಂತ ಮೋದಿ ಹೇಳ್ತಾರಲ್ಲ, ಡಿಜಿಟಲ್ ಇಂಡಿಯಾ ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಎಲ್ಲಾರ ಅಕೌಂಟ್ ಬರಬೇಕು. ಕೊನೆಯಲ್ಲಿ ಗೂಬೆ ಕೂರ್ಸಕ್ಕೆ SBI ಏನ್ ಮಾಡಿದ್ರು, ಬೇರೆ ಡೀಟೇಲ್ಸ್ ಕೊಟ್ಟರು, ಆಲ್ಫಾ ನ್ಯೂಮರಿಕ್ ನಂಬರ್ ಕೊಟ್ಟಿಲ್ಲ. ಆಲ್ಫಾ ನ್ಯೂಮರಿಕ್ ನಂಬರ್ ಕೊಟ್ರೇನೆ ಯಾರು ಯಾರು ಕೊಟ್ರು ಹೆಂಗ್ ಕೊಟ್ರು ಅಂತ ಗೊತ್ತಾಗೋದು.
ಗೊತ್ತಾಯ್ತು ನಮಗೆ.
ಕೊನೆಯಲ್ಲಿ ಅದೇ 2 ದಿನದ ಅದು ಕೊಟ್ರು. ಸೊ 3 ತಿಂಗಳು ಸಮಯ ಕೇಳಿದ್ದಂತ SBI 3 ದಿನಕ್ಕೆ ಕೊಟ್ರೆ ಇದು ಅರ್ಥ ಏನು?
ಅಲ್ಲ, ಅದು ನಂಬರ್ ಕೊಟ್ಟ 3 ಗಂಟೆಗಳಲ್ಲಿ ಯಾರು ಯಾರಿಗೆ ಕೊಟ್ಟೆ ಅಂತ ಮಾಧ್ಯಮದಲ್ಲಿ ಪ್ರಚಾರ ಕೂಡ ಆಯಿತು.
ಜನ ದಡ್ರ ಪ್ರಚಾರ ಆಯ್ತು. ಅದ್ರಲ್ಲಿ ನಿಮ್ಗೆ ಗೊತ್ತಾಯ್ತಲ್ಲ,
ಅಂದರೆ ಅದು 3 ತಿಂಗಳ ಅವಶ್ಯಕತೆ ಯಾರಿಗೆ ಬೇಕು ಅಂತ.
ಅಲ್ಲೇ ಗೊತ್ತಾಯ್ತಲ್ಲ ಡೆಲ್ಲಿ ಸ್ಕ್ಯಾಮ್ ಅಲ್ಲಿರುವಂತ ಅವರು ಮಿಸ್ಟರ್ ರೆಡ್ಡಿ ಅಂತ ಹೇಳಿ ಆ ಫಾರ್ಮಸ್ಯೂಟಿಕಲ್ ಕಂಪನಿ ಅವ್ರದ್ದು 53 ಕೋಟಿ ಬಂತಲ್ವಾ?
ಪ್ರತಾಪ್ ರೆಡ್ಡಿ. ಹೌದು.
ಹೆಂಗ್ ಬಂತು? ಇಡಿ ರೈಡ್ ಆಗೋ ಡೇಟು ಒಂದ್ 2 ದಿನ ಬಿಟ್ರೆ ದುಡ್ಡು ಬರೋದು. ಸಿ, ಇದೆಲ್ಲ ಪೀಪಲ್ are listening. So ಎಷ್ಟು ದಡ್ರು ಮಾಡಕ್ಕಂತೂ ಸಾಧ್ಯ ಇಲ್ಲ ಏನು ಮುಂದೆ.
ಸೊ ನೀವು ಅಬ್ಕಿ ಬಾರ್ 400 ಪಾರ್ ಅದರ ಜೊತೆಯಲ್ಲಿ ಮತ್ತೊಂದು ಹೆಸರು ಮಾಡ್ತಾ ಇರೋದು ಮೋದಿ ಕಿ ಗ್ಯಾರಂಟಿ.
Sir, Modi ki guarantee is equal to zero warranty. ನೀವು ಚೈನೀಸ್ ಪದಾರ್ಥ ನೋಡಿದ್ದೀರಾ? ಅದಕ್ಕೇನು ವಾರಂಟಿ ಸಿಕ್ಕಲ್ಲ. So Modi warranty is equal to zero warranty. ಮತ್ತೆ ಇವ್ರಿಗೆ ಧೈರ್ಯ ಇದ್ರೆ ಬಿಜೆಪಿ ಅವರು ಬಿಜೆಪಿ ವಾರಂಟಿ ಅಂತ ಯಾಕೆ ಆಗ್ತಾ ಇಲ್ಲ? ಇಲ್ಲಿ ಕರ್ನಾಟಕದಲ್ಲಿ ನಾವು ಕಾಂಗ್ರೆಸ್ ಗ್ಯಾರಂಟಿ ಅಂತ ಹೇಳ್ತಾ ಇದೀವಿ, ಬಿಜೆಪಿ ಗ್ಯಾರಂಟಿ ಯಾಕೆ ಹೇಳ್ತಾ ಇಲ್ಲ? ಮೋದಿ ಗ್ಯಾರಂಟಿ ಅಂದ್ರೆ ನಾಳೆ ಕಾನ್ಸ್ಟಿಟ್ಯೂಷನ್ ತಿದ್ದುಪಡಿ ಮಾಡ್ಬೇಕು ಅಂದ್ರು ಮೋದಿ ಹೆಸರು ಬೇಕಂದ್ರೆ ಇವರು ಕಾನ್ಸ್ಟಿಟ್ಯೂಷನ್ ಸೇರ್ಪಡೆ ಮಾಡ್ತಾರೆ. ಚೈನೀಸ್ ಪ್ರೀಮಿಯರ್ ಮಾಡಿತಾರ ಎಲ್ಲ ಮೋದಿ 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 ಅಂತ ಹೇಳಿ ಎಲ್ಲಾರನ್ನೂ ದಡ್ರು ಮಾಡ್ಬಿಟ್ಟಿದ್ದಾರೆ ನಮ್ಮ ಇಡೀ ನಮ್ಮ ರಾಜ್ಯದಲ್ಲಿ. This is not a good development for the country.
ಅಂದರೆ ಪಕ್ಷ ಮೊದಲು ಸಂಘ ಮೊದಲು ಅಂತ ಹೇಳ್ತಾ ಇದ್ದ ಕಾರ್ಯಕರ್ತರು ಈಗ ವ್ಯಕ್ತಿ ಮೊದಲು ಅನ್ನುವಂಥ ಹಂತಕ್ಕೆ.
ಹೌದು, ಸಂಘದಲ್ಲಿ ಹೇಳ್ತಾರೆ ಟು ಎರ್ is human. ಅದಕ್ಕೆ ನಾವು ಭಗವದ್ಧ್ವಜಾನೇ ನಮ್ಮ ಗುರು. ವ್ಯಕ್ತಿ will ಎರ್ ಅಂದ್ರೆ ತಪ್ಪು ಮಾಡ್ತಾನೆ. ಇಲ್ಲಿ ಏನಾಗಿದೆ, ಸಂಘ ಹೇಳಿದ ತತ್ವವಿರುದ್ಧ ಈಗ ಇಲ್ಲಿ ವ್ಯಕ್ತಿ ಪೂಜೆ ನಡೀತಾ ಇದೆ. This is wrong. ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ, ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅಂತ ಹೇಳ್ತಾರೆ. ಇದೆಲ್ಲ ನೀವು ನೋಡಿ, ಸಂಘ ಏನ್ ಹೇಳ್ಕೊಡ್ತು, ಈ ಮೋದಿ ಸರ್ಕಾರ ಜಸ್ಟ್ ಆಪೋಸಿಟ್ ಮಾಡ್ತಾ ಇದೆ, ಜಸ್ಟ್ ಆಪೋಸಿಟ್.
ಮೋದಿ ಸರ್ಕಾರ ಮಾತ್ರ, ಎಲ್ಲಿ ಬಿಜೆಪಿ ಸರ್ಕಾರ ಇದೆ, ಎಲ್ಲಿ ಆಡಳಿತ ಇದೆ.
ಎಲ್ಲರೂ ಬಿಜೆಪಿ ಸರ್ಕಾರ, ಬಿಜೆಪಿ ಕಾರ್ಯಕರ್ತರು, ಸಂಘದ ಕಾರ್ಯಕರ್ತರು ಎಲ್ಲರೂ ಈ ತರ ಆಗ್ಬಿಟ್ಟಿದ್ದಾರೆ. Total dilution of the Sangha ideology.
So ಹಾಗಿದ್ರೆ ನಿಮ್ಗೆ ಈಗ ಅಚ್ಚೇ ದಿನ ಅಂತ ಹೇಳ್ಕೊಂಡು ಬಂದ 10 ವರ್ಷದಲ್ಲಿ ಈಗ ಅಮೃತ್ ಕಾಲಕ್ಕೆ ಹಂತಕ್ಕೆ ಬಂದಿದೆ ನಾವು. ಅಂದರೆ ಅಮೃತ್ ಕಾಲ ಒಳ್ಳೇದು ಅಥವಾ ಅಚ್ಚೇ ದಿನ ಒಳ್ಳೇದು ಅಂತ ಹೇಳ್ತೇವೆ?
ಅದೇ ನೋಡಿ, ಫಸ್ಟ್ ಅಚ್ಚೇ ದಿನ ಅಂತ ಹೇಳಿ ಜೂಮ್ಲಾ ಮಾಡಿದ್ರು, ಅದು ವರ್ಕ್ ಆಗಿಲ್ಲ. ಆಮೇಲೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿದ್ರು. ಆಮೇಲೆ ಇನ್ನೂ ಬಂದ್ರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ಪ್ರಯಾಸ್ ಸಬ್ಕಾ ವಿಶ್ವಾಸ್ ಅಂತ ಹೇಳಿದ್ರು, ಅದು ವರ್ಕೌಟ್ ಆಗಿಲ್ಲ. ಕೊನೆಯಲ್ಲಿ 2047 2047 ಅಲ್ಲಿ ಅಮೃತ್ ಕಾಲ್ ಅಂತ ಹೇಳಿ ಜೂಮ್ಲಾ. ನೋಡಿ, ಅಮೃತ್ ಕಾಲ್ ಅಂದ್ರೆ 2047 ಅಲ್ಲಿ ಮೋದಿ ಏಜ್ ಎಷ್ಟಿರುತ್ತಂತ ನೀವು ಯೋಚನೆ ಮಾಡಿ, ಎಷ್ಟಿರುತ್ತೆ?
ಈಗಲೇ 72.
ಈಗಲೇ 74 ಆಯ್ತು, ನೀವು ಆಡ್ ಮಾಡಿ ಹೇಳಿ ಎಷ್ಟಾಗತ್ತಂತ. ಸೊ ಅವರ ಟೈಮಲ್ಲಿ ಈ ಕುರ್ಚಿ ಮೇಲೆ ಇರಲ್ಲ, ನಾನಾ ಕುರ್ಚಿ ಮೇಲೆ ಇರಲ್ಲ ಅಂದ್ರೆ ನಾನು ಏನ್ ಪ್ರಾಮಿಸ್ ಬೇಕಾದ್ರೂ ಮಾಡ್ಬಿಟ್ಟು ಹೋಗ್ಬೋದಲ್ಲ. ಮತ್ತೆ ಅಮೃತ ಕಾಲದೊಂದು ತಮಾಷೆ ಇದೆ, ಈ ಸಮುದ್ರ ಮಂಥನ ಆಗತ್ತಲ್ಲ, ಅದರಲ್ಲಿ ಅಮೃತ ವಿಷ ಸಪರೇಟ್ ಆಗತ್ತೆ. ಇವಾಗ ಅಮೃತ ವಿಷ ಸಪರೇಟ್ ಆಗಿದೆ. ಅಮೃತ ಎಲ್ಲಿದೆ ಅಂದ್ರೆ ಈ ರೂಲಿಂಗ್ ಪಾರ್ಟಿ ಅವ್ರ ಕೈಯಲ್ಲಿದೆ, ಅದನ್ನ ಅವರು ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಅಮೃತ ಕೈಯಲ್ಲಿ ಇಟ್ಕೊಂಡು ನಮಗೆಲ್ಲ ವಿಷ ಕೊಡ್ತಾ ಇದ್ದಾರೆ. 2047ರಲ್ಲಿ ಅವರಲ್ಲಿರುವಂತ ಅಮೃತ ಒಳ್ಳೆ ಕಡೆ ಬಂದು ಸೇರತ್ತೆ, ವಿಷ ಅವ್ರ ಹತ್ರ ಹೋಗುತ್ತೆ. ಸೊ ಕರೆಕ್ಟಾಗಿ ಹೇಳಿರೋ ಮೋದಿ, ಅಮೃತ ಕಾಲ ಅಂದ್ರೆ ಬೇರೆ ಪಾರ್ಟಿ ಇಲ್ಲಿ ಬಂದು ರೂಲ್ ಮಾಡುತ್ತೆ, ಆಗ ನಿಮ್ಗೆ ಅಮೃತ್ ಸಿಕ್ಕತ್ತೆ, ನಾನಿರೋ ತನಕ ನೀವು ವಿಷ ಕುಡಿದು ಸಾಯಿರಿ ಅಂತ ಅಷ್ಟೇ.
ಓಕೆ, ಇದರ ಜೊತೆಯಲ್ಲಿ ಅಂದರೆ ಅವ್ರದ್ದು ಕಂಟಿನ್ಯೂ ಆಗಿರುವಂಥದ್ದು ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ, ಇದು ವರ್ಕೌಟ್ ಈಗ ಈ ಸಮಯದಲ್ಲಿ ವರ್ಕೌಟ್ ಆಗಲಿಲ್ಲ ನೀವು.
ಸರ್, ಒನ್ ನೇಷನ್ ಒನ್ ಎಲೆಕ್ಷನ್ ಅಂದ್ರೆ ಕಾರ್ಪೊರೇಷನ್ನು, ಅಸೆಂಬ್ಲಿ, ಲೋಕಸಭಾ, ನೀವು 3 EVM machine ಒಂದು ಬೂತಲ್ಲಿ ಇಟ್ಕೊಂಡು ನೀವು ಮಾಡ್ತೀರಂದ್ರೆ ಕಾರ್ಪೊರೇಷನ್ ಎಲೆಕ್ಷನ್ ಕಂಟೆಸ್ಟ್ ಮಾಡೋ ಒಂದು ಇಶ್ಯೂಸೇ ಬೇರೆ ಇರುತ್ತೆ. ಸಿವಿಕ್ ಇಶ್ಯೂಸು, ಚರಂಡಿ ಪ್ರಾಬ್ಲಮ್ ಇದೆ, ಅಲ್ಲಿ ನೀರು ಪ್ರಾಬ್ಲಮ್ ಇದೆ, ಅಲ್ಲಿ ರೋಡ್ ಪ್ರಾಬ್ಲಮ್ ಇದೆ, ಅದೊಂದು ಡಿಸ್ಕಸ್ ಮಾಡಬೇಕು. MLA ಬರುವಾಗ ಆ ಒಂದು ಇಶ್ಯೂಸ್ ಬೇರೆ ಇರುತ್ತೆ ಸ್ಟೇಟ್ ಲೆವೆಲ್ ಅಲ್ಲಿ, ಲೋಕಸಭಾ ಇಶ್ಯೂ ಬೇರೆ ರೀತಿಯಲ್ಲಿರುತ್ತೆ. ಈ ಮೂರು ಇಶ್ಯೂನ ನಾವು ಎಲೆಕ್ಷನ್ ಅಲ್ಲಿ ಹೆಂಗ್ ಕಂಟೆಸ್ಟ್ ಮಾಡೋದು ಸರ್? ಒಂದೇ ಕಾರ್ಯಕರ್ತರು ಇದು ಮೂರು ಡಿಸ್ಕಸ್ ಮಾಡೋಕ್ಕಾಗತ್ತಾ? It is impractical. ಇದು ಏನಲ್ಲ, ಇವರ ಐಡಿಯಾ ಏನಂದ್ರೆ ಈ ಒನ್ ನೇಷನ್ ಒನ್ ಎಲೆಕ್ಷನ್ ಕೊನೆ ಎಲ್ಲಿ ತಗೊಂಡ್ಬರ್ತಾರಂದ್ರೆ one prime minister one party, that is the end of this game. ಅದೇ ಎಂಡು. ಇಲ್ಲಾಂದ್ರೆ ಅಪೋಸಿಷನ್ ಈ ತರ ಯಾವ ಪಾರ್ಟಿನೂ ನಮ್ಮ ಇಂಡಿಯಾ ಚರಿತ್ರದಲ್ಲಿ ಈ ತರ ಮಾಡಿಲ್ಲ, ತೊಂದರೆ ಕೊಟ್ಟಿಲ್ಲ, ಈ ಪಾರ್ಟಿ ಕೊಟ್ಟಿರ್ತಾರ. So one nation one election will end up in one prime minister one party. Even that is dangerous for our democracy.
So ಇದಕ್ಕೆ ಪೂರಕವಾಗಿ ನಾವು ಇಲ್ಲಿ ಇವತ್ತು ಕ್ಯಾಬಿನೆಟ್ಗಳು ಕೆಲಸ ಮಾಡ್ತಾ ಇದೆ ಅಂತ ಅನಿಸ್ತದೆ ನನಗೆ. ಅಂದರೆ ಈಗಿರುವ ಕ್ಯಾಬಿನೆಟ್ ಅಂದರೆ ಅದು ಅಂದರೆ ಜಸ್ಟ್ ಅದು ನೆಪ central
ನಮ್ಮ central Modi cabinet sir, Modi cabinet is a dummy cabinet. ಅದೇನಂದ್ರೆ ಒಂಥರ ಗೊಂಬೆಗಳು, ಪಪೆಟ್ಸ್ ನಮ್ದು ಇದೆಯಲ್ಲ, ನಮ್ಮ ಕರ್ನಾಟಕದಲ್ಲಿ ಪಪೆಟ್ ಆಟ ಆಡ್ತಾರಲ್ಲ, ಗೊಂಬೆ ಆಟ, ಅದೇ ತರ ನೋಡಿ. ಪ್ರೈಮ್ ಮಿನಿಸ್ಟರ್ ಆಫೀಸು ಮನಮೋಹನ್ ಸಿಂಗ್ ಇರುವಾಗ 125 ಜನ ಇದ್ರು PMO ಆಫೀಸಲ್ಲಿ. ಈಗ ಅದು 500ಕ್ಕೂ ಹೆಚ್ಚಾಗಿದೆ. PMO office PMO ಕೆಲಸ ಬಿಟ್ಬಿಟ್ಟು ಏನ್ ಮಾಡ್ತಾರೆ, ಪ್ರತಿಯೊಂದು ಕ್ಯಾಬಿನೆಟ್ಗೆ PMO ಆಫೀಸಿಂದ ಆಫೀಸರ್ಸ್ ಹಾಕಿ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಅದಕ್ಕೆ ನೀವು ನೋಡಿ, ರೈಲ್ವೆ ಪ್ರಾಜೆಕ್ಟ್ಸ್ ಇನಾಗ್ರೇಟ್ ಆದ್ರೆ ನಮ್ಮ ಪ್ರೈಮ್ ಮಿನಿಸ್ಟರ್ ಹೋಗ್ತಾರೆ ಫ್ಲಾಗ್ ತೋರ್ಸೋದಕ್ಕೆ.
ಅದು ಆ್ಯಕ್ಚುಲಿ ಇದಕ್ಕಿಂತ ಮೊದಲು
ಆ ಮಿನಿಸ್ಟರೇ ಪಾಪ ಕಾಣೋದಿಲ್ಲ,
ನಮ್ಮ ರೈಲ್ವೆ ಮಿನಿಸ್ಟರ್ ಎಲ್ಲಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ, ಯಾರು ಅನ್ನೋದು.
ಗೊತ್ತಿಲ್ಲ ರೈಲ್ವೆ ಯಾರ ಹೆಸರು ಗೊತ್ತಿಲ್ಲ ಸರ್ ನನಗೆ, ರೈಲ್ವೆ ಮಿನಿಸ್ಟರ್ ಹೆಸರು ಗೊತ್ತಿಲ್ಲ. ಆಮೇಲೆ ಪಾಪ ನಿತಿನ್ ಗಡ್ಕರಿ ಇಷ್ಟೆಲ್ಲ ಒಳ್ಳೆ ರೋಡ್ಸ್ ಮಾಡಿದ್ರು ನಿತಿನ್ ಗಡ್ಕರಿ ಅವರು ಒಂದು ಟನಲ್ ರೋಡ್ ಇನಾಗ್ರೇಟ್ ಮಾಡುವಾಗ ಅವರು ಇರಲ್ಲ, ಕ್ಯಾಮರಾದಲ್ಲಿ ಸಿಂಗಲ್ ಮ್ಯಾನ್ ಬರಬೇಕು. Sir, it is not a good thinking. Team work sir, cabinet is collective responsibility. ಅದಕ್ಕೆ ಪ್ರೈಮ್ ಮಿನಿಸ್ಟರ್ ರಿಸೈನ್ ಮಾಡುವಾಗ the whole cabinet is resigned ಅಲ್ವಾ? ಅಲ್ಲಿ ನೀವು ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ತೋರಿಸುವಾಗ, ಇನಾಗ್ರಲ್ ಬರುವಾಗ ನೀವು why you are not showing that, why you are not taking them as a team, you are using them as your slave. This is not good. Let new thinking come. ಎಲ್ಲ PM office thinking ನಮ್ಮ ತಲೆ ಮೇಲೆ, ಮಿನಿಸ್ಟ್ರಿ ಮೇಲೆ ತೋರಿಸೋದು ಒಳ್ಳೆಯ ಲಕ್ಷಣನೇ ಅಲ್ಲ ಸರ್ ಇದು.
ಅಲ್ಲ, ಈಗ ಅವರು ಎಲೆಕ್ಷನ್ ನಾವು ಒಪ್ಕೊಂಡಿದ್ದೇವೆ, ನಾವು ಸರಿಯಾಗಿ ಅಂತ ಅನಿಸ್ತಾ ಇದೆ ನಮಗಿದು.
ಯಾರಿಗೆ
ನಾವು ಓಟ್ ಹಾಕ್ತಾ ಇದ್ದೇವಲ್ಲ.
ಸರ್ ಓಟ್ ಹಾಕೋರು? ನಾನು ಅದೇ ಹೇಳೋದು, ಈಗ ಓಟ್ ಹಾಕೋರು ತುಂಬ ಥಿಂಕಿಂಗ್ ಮಾಡಿಬಿಟ್ಟು ಓಟ್ ಹಾಕಬೇಕು. ನಾವು ರ್ಯಾಷನಾಲಿಟಿ, ರೀಸನಬಿಲಿಟಿ, ಲಾಜಿಕಲ್ ಥಿಂಕಿಂಗ್ ಅಲ್ಲಿ ನಾವು ವೋಟ್ ಮಾಡಬೇಕು. ಇವಾಗ ಏನಾಗಿದೆ, ಇದು ನಮ್ಮ ಜರ್ಮನಿ ಹಿಟ್ಲರ್ ತರ ಇದೊಂಥರ ಹ್ಯಾಲ್ಯುಸಿನೇಷನ್ ಮಾಡಿಬಿಟ್ಟು ಹಿಪ್ನಾಟಿಸಮ್ ಮಾಡಿ ಈ ತರ ಒಂದು ನರೇಟಿವ್ ಕ್ರಿಯೇಟ್ ಮಾಡಿದ್ದಾರೆ. ಮೋದಿ ಬಂದು ಅದ್ ಮಾಡಿದ್ರು, ಮೋದಿ ಬಂದು ಇದು ಮಾಡಿದ್ರು. ಸರ್, ಮೋದಿ ಬಂದ್ಬಿಟ್ಟು ಫಾರ್ ಎಕ್ಸಾಂಪಲ್ ನಮ್ಮ GDP sir, GDPದಲ್ಲಿ we are fifth in the world.
ಹೌದು,
But when it comes to per capita income we are 143. When it comes to hunger index we are 123. Sir, why sir? GDP ಮಾತ್ರ ತೋರಿಸ್ಬಿಟ್ಟು 5 ಟ್ರಿಲಿಯನ್ ಎಕಾನಮಿ ಎಲ್ಲ ತೋರಿಸ್ಬಿಟ್ಟು ನಮಗೆ ಗೋಬೆ ತೋರಿಸ್ಬೇಡಿ ಸರ್.
ಅಂದರೆ ನಮ್ಮಲ್ಲಿ ಹಣ ಇದೆ ಅನ್ನೋದನ್ನು ತಾವು ತೋರಿಸ್ತಾ ಇದ್ದೇವೆ.
ಹಣ ಇದೆ, inequality distribution of income. 80% of the wealth is concentrated 5 to 10% of the people. 10% of the wealth is only there with 80% of the people. So richer is becoming richer
ಶ್ರೀಮಂತರು ಶ್ರೀಮಂತ ಆಗ್ತಾ ಇರು
in BJP era. Poor man is becoming poorer.
Sir. ನಾವು ಜಗತ್ತಿನ ಅತಿ ಶ್ರೇಷ್ಠ ಶ್ರೀಮಂತ ಪಟ್ಟಿಗಳು ನಮ್ಮದು ಭಾರತ ಸೇರಿದೆ, ಅದು ಹೆಮ್ಮೆ ಅನ್ಸೋದಿಲ್ವಾ?
ಹೌದು, ಬಟ್ ಏನು ಅಲ್ಲ, ಹೆಮ್ಮೆ ಅಂದ್ರೆ ಯಾರಿಗೆ ಹೆಮ್ಮೆ? ಇದೆಲ್ಲ ಹೆಂಗಾಗಿದೆ, how it was all made. ಈ ಇರುವಂತ ಕ್ಯಾಪಿಟಲಿಸ್ಟ್ ಯಾರಿದ್ರು 10 ವರ್ಷ ಮುಂಚೆ, ಇವಾಗಿರುವಂತ ಯಾರು ವರ್ಲ್ಡ್ಸ್ ಬೆಸ್ಟ್ ಟಾಪ್ ಕ್ಯಾಪಿಟಲಿಸ್ಟ್ ಯಾರಿದಾರಲ್ಲ ಕಂಪನೀಸು, ಅವರು 2014 ಅಲ್ಲಿ ಅವ್ರದ್ದು ನೆಟ್ ವರ್ತ್ ನೋಡ್ಕೊಳ್ಳಿ ಒಂದ್ಸತಿ. 2024 ಅಲ್ಲಿ ಆ ಕಂಪನಿದು ನೆಟ್ ವರ್ತ್ ನೋಡಿ. ಇವ್ರೇನು ಸಡನ್ ಆಗಿ ಇವರು ಎಲ್ಲಿಂದ ದುಡ್ಡು ತಗೊಂಡ್ಬಿಟ್ಟು ಇನ್ವೆಸ್ಟ್ ಮಾಡಿ ಹೊಸ sir, projects are being given to them, loans are being given to them, 20 ಲ್ಯಾಕು, 30 ಲ್ಯಾಕು, ಎಷ್ಟು ಲ್ಯಾಕು, 2 ಲ್ಯಾಕ್ಸು ಎಷ್ಟು ಬಂದ್ರು, NPA ಬಂದ್ರು, they are waiving off. ಆದ್ರೆ ಫಾರ್ಮರ್ ಲೋನ್ ವೇವ್ ಆಫ್ ಮಾಡಲ್ಲ, ಕ್ರಾನಿ ಕ್ಯಾಪಿಟಲಿಸ್ಟ್ ಲೋನ್ಸ್ ವೇವ್ ಆಫ್ ಮಾಡ್ತಾ ಇದ್ದಾರೆ. So this is a danger. So ಇದೆಲ್ಲ ಜನ ತಿಳುವಳಿಕೆ ಬೇಕು. ಬ್ಲೈಂಡ್ ಆಗಿ ದಯವಿಟ್ಟು ವೋಟ್ ಮಾಡಬೇಡಿ, ಥಿಂಕ್ ಮಾಡಿ ಯಾರು ಸರಿ ಯಾರು ತಪ್ಪು ಅಂತ ಹೇಳಿ. ಬರೇ ನಾವು ಮೋದಿ ಮುಖ ನೋಡ್ಬಿಟ್ಟು MPನ ಎಲೆಕ್ಟ್ ಮಾಡಬಾರ್ದು
ನಾವು ಥಿಂಕ್ ಮಾಡ್ತೇವೆ, ನಾವು ಸೈನಿಕರನ್ನು ನೋಡ್ತೇವೆ. ಲಾಸ್ಟ್ ಟೈಮ್ ಪುಲ್ವಾಮಾವನ್ನು ನೋಡಿ ನಾವು ಓಟ್ ಹಾಕಿದ್ದೇವೆ. ಈ ಸಾರಿ ಕೂಡ ಅಂಥದ್ದೇ ಒಂದು ಪ್ರಯತ್ನ ನಮಗೀಗ ನಾವು ರಾಮ ಮಂದಿರ ನೋಡಿ ಓಟ್ ಹಾಕ್ತೇವೆ.
ಸರ್. ಈಗ ರಾಮ ಮಂದಿರ ಏನಾಗಿದೆ, ಸ್ವಲ್ಪ ಸಬ್ಸಿಡೈಸ್ ಆಗಿಬಿಟ್ಟಿದೆ. ಈ ಪುಲ್ವಾಮಾ ಅಟ್ಯಾಕು 2019 ಅಲ್ಲಿ ಆಗಿದೆ. 3000 kg RDX ಒಳಗಡೆ ಬಂತು. ಇಷ್ಟು ದೊಡ್ಡ ಪ್ಯಾರಾಮಿಲಿಟರಿ CRPF movement ಅನ್ನ ಆ ರೋಡಲ್ಲಿ ಹೆಂಗ್ ಹೋಯ್ತು?
40 ಜನರನ್ನ ಕೊಂದರು.
ಅವ್ರನ್ನ actually they should been taken by an aircraft or the entire road should been sanitised. ಇದು ಸಡನ್ ಆಗಿ ಒಂದು ಸೈಡ್ ರೋಡ್ ಇಂದ ಈ 300 kg RDX ಹೆಂಗ್ ಬಂತಂತ 5 ವರ್ಷ ಆಗಿದೆ. ಮೋದಿ ಸರ್ಕಾರಕ್ಕೆ ಸ್ವಲ್ಪ ಆದ್ರೂ ಮಾನ ಮರ್ಯಾದೆ ಇದ್ರೆ ಆ ರಿಪೋರ್ಟ್ ಅನ್ನ ದಯವಿಟ್ಟು ನಮ್ಗೆ ಕೊಡ್ರಿ. ಹೆಂಗದು RDX ಎಲ್ಲಿ ಬಂತು, ಇಂಟೆಲಿಜೆನ್ಸ್ ಫೇಲಿಯರ್ ಎಲ್ಲಾಯ್ತು, who was behind the attack, why it happened, why the army CRPF commandant did not take a decision to take them by flight. ಯಾವ ರಿಪೋರ್ಟು ಇವತ್ತು ತನಕ ಇಟ್ಟಿಲ್ಲ ಸರ್, 5 ವರ್ಷ ಆಯ್ತು. Why? So that is again giving suspicion in our mind. ಅದೇನಾದರೂ ಒಂದು ಕಾನ್ಸ್ಪಿರಸಿ ಥಿಯರಿ ಇದೆಯಾ ಗೊತ್ತಿಲ್ಲ, ಇದೆಯಾ ಅಂತ ನಮಗೆ ಡೌಟ್ ಬರ್ತಾ ಇದೆ. ಇಲ್ಲಾಂದ್ರೆ ಈಗ ಎಲೆಕ್ಷನ್ ಮುಂಚೆ ಇಡ್ಲಿ, ಏನಾಯ್ತು ಪುಲ್ವಾಮಾ ಅಟ್ಯಾಕ್ ಹೇಳಿ, ಕ್ಲಿಯರ್ let give.
ಯಾಕಂದರೆ ಆ ಪುಲ್ವಾಮಾ ನೋಡ್ಕೊಂಡೇ ಮತ ಕೊಟ್ಟದ್ದು.
ಆವಾಗ ಅದಾಯ್ತು ಸರ್.
ಹಾಂ,
ಸಿ, ಅವ್ರದ್ದು ಏನಂದ್ರೆ they want to play with sentiments. ಅವ್ರ ಭಾವನೆ ಮೇಲೆ ಆಟ ಆಡ್ತಾರೆ, ಬಿಜೆಪಿ ಭಾವನೆ ಮೇಲೆ ಆಟ ಆಡ್ತಾರೆ. ಆದ್ರೆ ಸರ್ ಭಾವನೆ ಇನ್ನೂ ಏನು ಗೊತ್ತಿಲ್ಲಲ್ಲ, ಇನ್ನೂ ಇದೆಯಲ್ಲ ಟೈಮು, ಇನ್ನೂ ಟೈಮ್ ಇದೆಯಲ್ಲ, ಜೂನ್ 1 ತನಕ ಪೋಲಿಂಗ್ ಇದೆಯಲ್ಲ, ಅಲ್ಲಿ ಒಳಗಡೆ ಏನೇನಾಗತ್ತೆ ಯಾರು ಗೊತ್ತು, ಎಲ್ಲೆಲ್ಲಿ ಭಾವನೆಗಳು ಕ್ರಿಯೇಟ್ ಮಾಡ್ತಾರಂತ ಎಲ್ಲಿ ಗೊತ್ತು?
ಈಗ ಏನು, ಈಗ ಭಾವನೆ ಇಲ್ಲ ಅಂತೀರಾ? ಅಲ್ಲ, ನೀವು ಒಳಗೆ ಇದ್ದು ಬಂದವರು, ಅದು ಹೇಗೆ ಕ್ರಿಯೇಟ್ ಆಗ್ತದಂತ?
ಕ್ರಿಯೇಟ್ ಮಾಡಿದ್ರಲ್ಲ ಮೊನ್ನೆ ತೇಜಸ್ವಿ ಸೂರ್ಯ, ಶೋಭಾ ಕರಂದ್ಲಾಜೆ, PC Mohan ಬಂದ್ ಮಾಡಿದ್ರಲ್ಲ, ಅಲ್ಲಿ ಹನುಮಾನ್ ಚಾಲೀಸು ಯಾರೋ ಹಾಡ್ತಾ ಇದ್ರು, ಅವನು ಮ್ಯೂಸಿಕ್ ಹಾಕ್ದಂತ ಬಂದು ಯಾರೋ ಮುಸಲ್ಮಾನರು ಬಂದು ಹೊಡೆದು ಬಿಟ್ರಂತೆ. ಅಲ್ಲಿ ಹೊಡೆದಿದ್ ಯಾರು? 3 ಹಿಂದೂಗಳು ಇದ್ರು. ಅದು ಹನುಮಾನ್ ಚಾಲೀಸಗ ಹೊಡೆದಿದ್ದಲ್ಲ ಅಂತ ಹೇಳಿ ಅಲ್ಲಿರುವಂತ ನಮ್ಮ MLA Garudachar ಅವರೇ ಹೇಳಿದ್ರಲ್ಲ, ಅಷ್ಟೇನೆ.
ಹೌದು, ಹಪ್ತಾ ವಸೂಲಿ ತಂಡ.
ಇಮ್ಮಿಡಿಯೇಟ್ ಆಗಿ ತೇಜಸ್ವಿ ಸೂರ್ಯ ಬಿಟ್ಟು ಅಲ್ಲಿ ನೋಡಿ ಬೆಂಕಿ ಹಾಕಕ್ ನೋಡ್ತಾರೆ ಅವರು. ಶೋಭಾ ಕರಂದ್ಲಾಜೆ ಬಂದ್ಬಿಟ್ಟು ಏನ್ ಹೇಳಿದ್ರು, ನಾವು ಕೇರಳದಿಂದ ಬರೋರು ಆಸಿಡ್ ಅಟ್ಯಾಕರ್ಸು, ತಮಿಳುನಾಡಿಂದ ಬರೋರು ಬಾಂಬ್ ಇಡಕ್ ಬರ್ತಾ ಇದ್ದಾರೆ, ಡೆಲ್ಲಿಂದ ಬರೋರು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಕ್ ಬರ್ತಾರೆ. ಇವರು ಕಮ್ಯುನಿಟಿಯಲ್ಲಿ ಇವರು ಬೆಂಕಿ ಹಾಕಕ್ ನೋಡ್ತಾರೆ. ಸೊ ಆ ತರ ಏನಾದ್ರೂ ಒಂದು ಚಾನ್ಸ್ ಸಿಕ್ಬಿಟ್ರೆ ಇವ್ರು ಬಿಡಲ್ಲ ಈ ಎಲೆಕ್ಷನ್ ಟೈಮಲ್ಲಿ.
ಸೊ ಹೀಗೆ ನಾವು ಕೋವಿಡ್ನಲ್ಲಿ 20,000 ಕೋಟಿ ಜನರಿಗೆ ಹಂಚಿದ್ದೇವೆ, ಅದರ ಪ್ರಯೋಜನ ಕೂಡ ನಮಗೆ ಸಿಗ್ತದೆ.
20,000 ಕೋಟಿ ಏನೋ ಪ್ಯಾಕೇಜ್ ಮಾಡಿದ್ರ ಅಂತ ಹೇಳಿದ್ರು ಸರ್. ಇಂಥ ಕೋವಿಡ್ ಮಿಸ್ಮ್ಯಾನೇಜ್ಮೆಂಟ್ ಇಂಡಿಯಾ ತರ ಎಲ್ಲೂ ಆಗಿಲ್ಲ sir. Total mismanagement and highest corruption ಆಗಿದೆ, ಹೈಯೆಸ್ಟ್ ಕರಪ್ಷನ್ ಆಗಿದೆ ಆ ಟೈಮಲ್ಲಿ. ಬಟ್ ಇದೆಲ್ಲ ನಾವು ಪ್ರಶ್ನೆ ಮಾಡಬೇಕು. ಆ ಕೋವಿಡ್ ಅಲ್ಲಿ 45 ಲಕ್ಷ ಜನ ಸತ್ತೋಗಿದ್ದಾರೆ, ಅದರದ್ದು ಮಾಹಿತಿ ಇನ್ನೂ ಕರೆಕ್ಟಾಗಿ ಬಂದಿಲ್ಲ. ಇದೆಲ್ಲ ನಾವು ಮನಸ್ಸಲ್ಲಿ ಇಟ್ಕೊಂಡು ಡಿಮಾನಿಟೈಸೇಷನ್ ಹೆಂಗ್ ಫೇಲ್ ಆಯ್ತು, ಇವ್ರದ್ದು ಪ್ರತಿ ಅಗ್ನಿವೀರು ಹೆಂಗ್ ಫೇಲ್ ಆಯ್ತು, Sir, Agniveer 4 years you are going into the army.
ಹೌದು,
After 4 years you are being discharged. You have no pension, you don't have canteen facility and you don't have hospital facility. ಇದು ಮೂರು main for an ex service man. ಮತ್ತೆ ಎಕ್ಸ್ ಸರ್ವಿಸ್ ಮ್ಯಾನ್ ಸ್ಟೇಟಸ್ ಸಿಕ್ಕಲ್ಲ. To get ex service man status you need to complete minimum 15 years of service. 15 ವರ್ಷ ಪಾಪ ಸರ್ವಿಸ್ ಮಾಡಲ್ಲ. ಮತ್ತೆ ಇದರಲ್ಲಿ ಈ ಸ್ಕೀಮಲ್ಲಿ ಏನಂದ್ರೆ 100 ಜನ ತಗೊಂಡ್ರೆ 25 ಜನ ರಿಟೈನ್ ಮಾಡ್ತಾರಂತೆ ಲಾಂಗ್ ಟರ್ಮ್ಗೆ. ಅಂದ್ರೆ 75 ಜನ ಔಟ್ ಆಗ್ತಾರೆ.
ಮನೆಗೆ ಹೋಗಿ ಅಂತ.
ಸರ್, ನಾನೊಂದು ಕಡೆ ಸೇರ್ತೀನಿ, ನಾನು 25 ಜನ ಒಬ್ಬನಿರ್ಬೇಕಂದ್ರೆ ನಾನು ನಿಮಗೆ ಮಸ್ಕ ಮಾಡ್ತೀನಿ, ನಿಮಗೆ ಬಡ್ರಿಂಗ್ ಮಾಡ್ತೀನಿ, ಜಾಲರಿ ಹಿಡಿತೀನಿ, ಹೌದಾ? ಈ ತರ ಇಡುವಂಥವ್ರು ನಮ್ಮ ಆರ್ಮಿದಲ್ಲಿ ಈ ತರ ಸೇರ್ಕೊಂಡಿದ್ರೆ ಕಾಂಪಿಟೆಂಟ್ 75 ಜನ ಆಚೆ ಹೋಗ್ತಾರೆ, ಇನ್ಎಫಿಷಿಯಂಟ್ 25 ಜನ ಒಳಗಡೆ ಉಳಿತಾರೆ. So this is again dangerous for the armed forces. ಅದಕ್ಕೆ ತಕ್ಷಣ ಈ ಅಗ್ನಿವೀರ್ ಸ್ಕೀಮು ವಿಡ್ರಾ ಮಾಡ್ಬೇಕಂತ ನನ್ನ ವಿನಂತಿ.
ಓಕೆ, ಜಯಪ್ರಕಾಶ್ ಅವರೇ, ಬಹಳಷ್ಟು ಮಾಹಿತಿಯನ್ನು ನಮ್ಮ ಜೊತೆಲಿ ಹಂಚಿಕೊಂಡಿದ್ದೀರಿ ನೀವು. ಅಂದರೆ ಈ ಇವತ್ತಿನ ಚುನಾವಣೆ ಸಂದರ್ಭದಲ್ಲಿ ನೀವು ಹಂಚಿಕೊಂಡ ಮಾಹಿತಿ ಇದು ಮತದಾರರಿಗೆ ಮತ ಹಾಕಲು ಪೂರಕ ಅಂತ ನಾನು ಅಂದ್ಕೊಳ್ತೇನೆ.
Thank you, thank you.
ಅಂದರೆ ಯಾರಿಗೆ ನಾವು ಆಯ್ಕೆ ಮಾಡಬೇಕು, ಯಾಕೆ ಆಯ್ಕೆ ಮಾಡಬೇಕು, ಮತ್ತು ಇಷ್ಟು ದಿನ ನಾವೆಲ್ಲಿ ಮೂರ್ಖರಾಗಿದ್ದೇವೆ, ಯಾರನ್ನು ಆಯ್ಕೆ ಮಾಡಿ ನಾವು ಸೋತಿದ್ದೇವೆ, ಅಂದರೆ ಇಲ್ಲಿ ಯಾರು ಗೆದ್ದಿದ್ದಾರೋ ಅವರು ಗೆದ್ದಿದ್ದಾರೆ ಅನ್ನೋದಕ್ಕಿಂತ ನಾವೆಲ್ಲಿ ಸೋತಿದ್ದೇವೆ ಅನ್ನೋಂಥ ಅವಲೋಕನ ಮಾಡುವ ಪ್ರಯತ್ನಕ್ಕೆ ನೀವು ಪೂರಕವಾಗಿ ಮಾತಾಡಿದ್ದೀರಿ ಅಂದ್ಕೊಳ್ತೇನೆ.
ನಿಮ್ಮ ವೀಕ್ಷಕರಿಗೆಲ್ಲ ಧನ್ಯವಾದ. ಎಲ್ಲರಿಗೂ ನಮ್ಮ ಈ ಒಂದು ಮಾಹಿತಿಯನ್ನು ನಿಮ್ಮ ವೀಕ್ಷಕರ ಮುಖಾಂತರ ಹೇಳ್ಬೇಕಂತ ನನ್ನ ಒಂದು ಇಚ್ಛೆ. Thank you.
Okay, so ಧನ್ಯವಾದ ನಿಮಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕಾಗಿ. ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news subscribe ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.